ಕಾಗವಾಡದಲ್ಲಿ ಶಾಂತಿಪಾಲನಾ ಸಭೆ. ಹಬ್ಬದ ಸಮಯದಲ್ಲಿ ಸರ್ಕಾರದ ನಿಯಮ ಪಾಲಿಸಿ ಶಾಂತಿ ಕಾಪಾಡಿ, ಡಿವೈಎಸ್‌ಪಿ ಪ್ರಶಾಂತ್ ಮುನ್ನೋಳಿ. ಕಾಗವಾಡ ಪಟ್ಟಣದಲ್ಲಿ ಡಿವೈಎಸ್‌ಪಿ ಪ್ರಶಾಂತ್ ಮುನ್ನೋಳಿ, ಅಥಣಿ ಸಿಪಿಐ ಸಂತೋಷ್ ಹಳ್ಳೂರ್ ಹಾಗೂ ಪಿಎಸ್‌ಐ ರಾಘವೇಂದ್ರ ಖೋತ್ ನೇತೃತ್ವದಲ್ಲಿ ತಾಲೂಕಿನ ಮೂರ್ನೂರ ಐವತ್ತೆರಡು ಸಾರ್ವಜನಿಕ ಗಣೇಶ ಮಂಡಳಗಳು ಹಾಗೂ ಹಿಂದೂ ಮುಸ್ಲಿಂ ಮುಖಂಡರು, ಗ್ರಾಮಸ್ಥರ ಜೊತೆಗೆ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಶಾಂತಿ ಪಾಲನಾ ಸಭೆಯು ಸೋಮವಾರ ದಿನಾಂಕ ಹದಿನೆಂಟರಂದು ಸಂಜೆ ಸಂಪನ್ನಗೊಂಡಿತು. ಮಲ್ಲಿಕಾರ್ಜುನ ವಿದ್ಯಾಲಯದ ಸಭಾಭವನದಲ್ಲಿ ನಡೆದ ಶಾಂತಿ ಪಾಲನಾ ಸಭೆಯಲ್ಲಿ ಡಿವೈಎಸ್‌ಪಿ ಪ್ರಶಾಂತ್ ಮುನ್ನೋಳಿ ಮಾತನಾಡಿ, ಕಾನೂನು ನಿಯಮ ಪಾಲನೆ ಮಾಡುವ ಮೂಲಕ ಹಬ್ಬಗಳನ್ನು ಆಚರಣೆ ಮಾಡಬೇಕು. ಪ್ರತಿ ಗಣೇಶ ಪೆಂಡಾಲ್ಗಳ ಒಳಗೆ ಮತ್ತು ಹೊರಗೆ ಸಿಸಿ ಕ್ಯಾಮೆರಾ ಅಳವಡಿಸಬೇಕು. ಸಾರ್ವಜನಿಕ ಮಂಡಳಗಳು ಆಯಾ ಗ್ರಾಮ ಪಂಚಾಯಿತಿಗಳ ಪರವಾನಗಿ ಪಡೆದುಕೊಂಡು ಹೆಸ್ಕಾಂ ಮತ್ತು ಪೊಲೀಸ್ ಇಲಾಖೆಯ ಅನುಮತಿಗಾಗಿ ಕಾಗವಾಡ ಪೊಲೀಸ್ ಠಾಣೆಯನ್ನು ಸಂಪರ್ಕಿಸಿ ಅನುಮತಿ ಪಡೆದುಕೊಳ್ಳಬೇಕು ಮತ್ತು ಪ್ರತಿ ಮಂಡಳಗಳ ಹತ್ತು ಜನ ಸದಸ್ಯರ ಹೆಸರು, ಮೊಬೈಲ್ ನಂಬರ್ನೊಂದಿಗೆ ಮಾಹಿತಿಯನ್ನು ಒದಗಿಸಬೇಕು. ಕಾಗವಾಡ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಮೂರ್ನೂರ ಐವತ್ತೆರಡು ಗಣೇಶ ಮಂಡಳಗಳಿದ್ದು, ಪ್ರತಿ ಮಂಡಳಗಳಿಗೂ ಪೊಲೀಸ್ ಸಿಬ್ಬಂದಿ ನೇಮಿಸುವುದು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಮಂಡಳದ ಸದಸ್ಯರು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಸಿಬ್ಬಂದಿಯೊಂದಿಗೆ ಸಹಕಾರ ನೀಡಬೇಕು.
ಮಾಡೇ ಮಾಡ್ತೀವಿ, ಆದರೆ ವಿಜೃಂಭಣೆಯಿಂದನೇ ಮಾಡಬೇಕಾಗಿರುತ್ತೆ ನಮಗೆ. ಈ ಮಧ್ಯದಲ್ಲಿ ಶಾಂತತೆ ಮತ್ತು ವಿಜೃಂಭಣೆ ಮಧ್ಯದಲ್ಲಿ ಏನು ಒಂದೇ ಒಂದು ಸಣ್ಣ ಒಂದು ಡಿಫರೆನ್ಸ್ ಇದೆ ಅಂತಂದ್ರೆ, ಅಲ್ಲಿ ಮಧ್ಯದಲ್ಲಿ ಆಡಂಬರ ಬರುತ್ತಾ ಭಕ್ತಿ ಬರುತ್ತಾ ಅಂತ ಹೇಳ್ಬಿಟ್ಟು. ಭಕ್ತಿ ಬಂದಾಗ ಪೂಜೆ, ಪುನಸ್ಕಾರ, ಮಡಿ, ನೈವೇದ್ಯ, ಸಾತ್ವಿಕತೆ, ಭಕ್ತಿ ಭಾವನೆಗಳೆಲ್ಲ ಬರ್ತವೆ. ಆಡಂಬರ ಬಂದಾಗ ಡಿ ಜೆ, ಶಬ್ದ ಮಾಲಿನ್ಯ, ಪಿಕ್ಚರ್ದ ಹಾಡುಗಳು, ಡ್ಯಾನ್ಸ್ಗಳು, ರಾತ್ರಿ ಎಣ್ಣೆ ಇವು ಬರ್ತಾವೆ. ಸೊ ಹೀಗಾಗಿ ನಾವು ಒಂದು ಸ್ವಲ್ಪ ಆಡಂಬರನ ಬೇಡ ಅಂತ ಹೇಳೋದು ನಮ್ಮ ಕರ್ತವ್ಯ, ನಾವು ಹೇಳ್ತೀವಿ. ಅದನ್ನ ಮಾಡಬೇಕು ಮಾಡದೇ ಇರಬೇಕು ಅನ್ನೋದು ನಿಮಗೆ ಬಿಟ್ಟಿರೋದು, ಹೌದಾ ಇಲ್ಲ? ಈಗ ಎಲ್ಲ ಕಡೆ ಹೆಲ್ಮೆಟ್ ಹಾಕ್ಕೊಂಡೇ ಗಾಡಿ ಓಡಿಸ್ಬೇಕು ಅಂತ ಕಾನೂನು ಐತಿ, ಎಲ್ಲಿ ಥ್ರೂಔಟ್ ಇಂಡಿಯಾ ಐತಿ. ಅದ್ರಾಗ ನಾ ಹಾಕೋತೀನೋ ಬಿಡ್ತೀನೋ ನನ್ನ ವೈಯಕ್ತಿಕ, ನಾ ಹಾಕೊಳ್ಳೋದಿಲ್ಲಪ್ಪ, ನೀವೇನು ಕೇಸ್ ಮಾಡ್ಕೋತೀರಿ ಮಾಡ್ಕೊಡ್ರಿ ಅಂತ ಕೆಲವೊಬ್ರು ಇರ್ತಾರೆ. ಇನ್ನು ಕೆಲವೊಬ್ರು ಇಲ್ಲ ಸರ್ ಅವ ಹಾಕೊಂಡಿಲ್ಲ ನಾನು ಹಾಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ರು ಅವ್ನು ಹಾಕೋತಾನೋ ಬಿಡ್ತಾನೋ ಸರ್ ನಾ ಮಾತ್ರ ಹೆಲ್ಮೆಟ್ ಹಾಕೋತೀನಿ ಅಂತ ಹೇಳ್ತಾರೆ. ಮೂರು ವಿಧವಾದ ವ್ಯಕ್ತಿತ್ವಗಳು ಇರ್ತವೆ. ನಮ್ಮ ಸಲಹೆ ಏನಂತಂದ್ರೆ, ಕಾನೂನು ಪರಿಪಾಲಕರಾದಂಥ ಕಾಗವಾಡ ನಾಗರಿಕ ಎಲ್ಲರೂ ಒಟ್ಟಾಗಿ ಸರಿಯಾಗಿ ಪಾಲನೆ ಮಾಡೋಣ. ಕಾನೂನು ಏನ್ ಹೇಳ್ತೈತೆ, ಡಿ ಜೆಯನ್ನ ಹಚ್ಚಬೇಡ್ರಿ ಅಂತ ಹೇಳ್ತೈತೆ. ಯಾಕೆ ಅಂದ್ರೆ ಡಿ ಜೆ ಹಿಂಗ್ ಚಾಲೂ ಮಾಡಿದ ತಕ್ಷಣ ಫಿಫ್ಟಿ ಫೈವ್ ಡೆಸಿಬಲ್ಸ್ ಅನ್ನ ಕ್ರಾಸ್ ಮಾಡ್ತೈತೆ. ಅದರಲ್ಲಿ ಕಡಿಮೆ ಡೆಸಿಬಲ್ ಆಗಕ್ ಮಾಡಕ್ಕೆ ಬರೋದಿಲ್ಲ ನಿಮಗೆ.
ಸೊ ಸರ್ವೋಚ್ಚ ನ್ಯಾಯಾಲಯದ ಕಾನೂನು ಏನು ಹೇಳ್ತೈತಿ? If it is sensitive area forty five decibels, if it is residential area fifty five decibels. ಅದಕ್ಕಿಂತ ಜಾಸ್ತಿ ಆಯಿತು ಅಂದರೆ ಇದು ಉಲ್ಲಂಘನೆ. ಅಲ್ಲಿ ಯಾರೋ ಒಬ್ರು ವೃದ್ಧರು, ಯಾರೋ ಒಬ್ರು ಹಾಸ್ಪಿಟ್ಲ್ ಆದವ್ರು ಇರ್ತಾರೆ, ಹಾರ್ಟ್ ಪೇಷಂಟ್ ಇರ್ತಾರೆ. ಇಲ್ಲಿ ನಿಮ್ಗೂ ವಿಜೃಂಭಣೆ ಆಗ್ತಿರ್ತೈತಿ, ಅವ್ರಿಗೆ ಅಲ್ಲೇ ಸಂಕಟ ಆಗ್ತಿರ್ತೈತಿ. ಎಷ್ಟೋ ಸರಿ ಒಂದು ಹತ್ತು ವರ್ಷಗಳು ಕಳೆದೋಗ್ಬೋದು, ಹತ್ತು ಗಣಪತಿ ನಮ್ಮ ಮನೆ ಮುಂದಿಂದ ಹಾದೋಗ್ಬೋದು. ನಮ್ಮ ಮನೆಯಲ್ಲಿ ಯಾರಿಗೂ ಏನು ತೊಂದರೆ ಇಲ್ದಾಗದಾಗ ನಾವು ಅದನ್ನ ಎಂಜಾಯ್ ಮಾಡ್ತೀವಿ, ನಾವು ಪಟಾಕಿ ಹೊಡಿತೀವಿ, ನಾವು ಆರತಿಗೆ ಹೋಗ್ತೀವಿ, ನಾವು ಡಿ ಜೆ ಕುಣಿತೀವಿ. ಹನ್ನೊಂದನೇ ವರ್ಷ ಅದೇ ಏನಾರ ನಮ್ಮ ಮನ್ಯಾಗ ಯಾರು ಒಬ್ಬ ಹಾರ್ಟ್ ಪೇಷಂಟ್ ಇದ್ದ ಅಂದ್ರೆ ನಮಗದು ಕರ್ಕಶ ಅನ್ಸ್ಲಿಕ್ಕೆ ಶುರು ಮಾಡ್ತದೆ. ಯಾವಾಗ ನಮಗೇನಾರ ಅದು ಹಾರ್ಮ್ ಮಾಡ್ತಿತ್ತು ಅಂದ್ರೆ. ಹೀಗಾಗಿ ಆ ಹಾದಿಗುಂಟ ಹೋಗ್ಬೇಕಾರ ಅಲ್ಲಿ ನಮ್ಮ ಅಕ್ಕ ತಂಗಿಯರು ಇರ್ತಾರೆ, ಅಣ್ಣ ತಮ್ಮರು ಇರ್ತಾರೆ. ಸೊ ಹೀಗಾಗಿ ನಾವು ನಮ್ಮ ಮಂಡಳಿದ ಬಗ್ಗೆ ವಿಚಾರ ಮಾಡೋದ್ರ ಜೊತೆಗೆ ನಮ್ಮ ಸುತ್ತಮುತ್ತಿನ ಪರಿಸರ, ನಮ್ಮ ವಿಲೇಜ್, ನಮ್ಮ ಊರು ಏನಿದೆ ಅಲ್ಲ, ಅದ್ರದ್ದೆಲ್ಲರದು ಒಂದು ಸಾಮಾಜಿಕ ಜವಾಬ್ದಾರಿಯನ್ನು ತಗೊಂಡು ಅರ್ಥಕೊಂಡು ಎಷ್ಟು ಮ್ಯೂ ಸೌಂಡ್ ಇಟ್ಕೋಬೇಕು ಅಷ್ಟು ಸೌಂಡ್ ಇಟ್ಕೊಂಡು ನೀವು ನಿಮ್ಮ ಮೈಕನ್ನು ಬಳಸ್ಬೇಕು. ಮೈಕ್ ಬಳಸಲಿಕ್ಕೆ ಅವಕಾಶ ಒಂದು ಕಾನೂನಲ್ಲಿ ಏನಿದೆ ಅಂದರೆ ನೀವು ಪರ್ಮಿಷನ್ ತಗೊಂಡೇ ಬಳಸ್ಬೇಕಂತಿದೆ ಕಾನೂನು. ನಾವು ಪರ್ಮಿಷನ್ ಕೊಡ್ತೀವಿ ಮೈಕ್ಗೆ, ಅದನ್ನು ಅಪಾರ್ಥ ಮಾಡ್ಕೋಬಾರ್ದು. ಮೈಕಿಗೆ ಪರ್ಮಿಷನ್ ಕೊಟ್ಟ ತಕ್ಷಣ ಇದು ಡಿ ಜೆ ಪರ್ಮಿಷನ್ ಕೊಟ್ಟರು ಅಂತ ಹೇಳ್ಬಿಟ್ಟು ನೀವು ಡಿ ಜೆ ಬುಕ್ ಮಾಡೋರಿಗೆ ಅದನ್ನು ತೋರಿಸಿದ್ರಿ ಅಂತಂದ್ರೆ ಅವ ಬಂದು ಇಲ್ಲಿ ಜೋರ ಸೌಂಡ್ ಇಡ್ತಾನೆ. ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಅವೆಲ್ಲ ಡಿ ಜೆಗಳು ಸೀಸ್ ಆಗ್ತಾವೆ ಸೀಸ್ ಆಗ್ತಾವೆ ಇಂಥ ಮಳೆ ಒಳಗಡೆ ನಮ್ಮಲ್ಲಿ ಒಂದು ಮೂರು ತಿಂಗಳು ನಿಲ್ಬೋದು, ಆರು ತಿಂಗಳು ನಿಲ್ಬೋದು, ಮೂರು ವರ್ಷ ನಿಲ್ಬೋದು. ಅವು ಒಂದು ಎಷ್ಟು ಒಂದು ಎಂಟು ಹತ್ತು ಲಕ್ಷ ಮಾಡಿರ್ತಾರೆ, ಅದು ಖರ್ಚು ಏನು ಇಪ್ಪತ್ತು ಲಕ್ಷ ಮಾಡಿರ್ತಾರೆ. ಟ್ರ್ಯಾಕ್ಟರ್ ಇರ್ತೈತಿ, ಮುಂದೆ ಜನ್ರೇಟರ್ ಇರ್ತೈತಿ, ಒಂದು ಇಪ್ಪತ್ತು ಲಕ್ಷ ಖರ್ಚು ಮಾಡಿರ್ತಾರೆ ರೀ. ಅವು ಒಂದೊಂದು ವರ್ಷ ನಿಂತು ಅಂದ್ರೆ ಮಳೆಯಾಗ ಹಾಳಾಗ್ಬಿಡ್ತಾವು. ಹಾಂ, ಮೂವತ್ತು ಲಕ್ಷದ ಮ್ಯಾಗ ಅದಾವ ಅಂತ ನೋಡ್ರಿ. ಸೊ ಮತ್ತೆ ಅಲ್ಲಿ ಒಂದೊಂದು ವರ್ಷ ನಮ್ಮ ಸ್ಟೇಷನ್ನಾಗ ನಿಂತು ಅಂದ್ರೆ ಹಾಳಾಗೋದಿಲ್ಲ. ಅದಕ್ಕೆ ದಯವಿಟ್ಟು ಹಂಗೆ ಹಾಳಾಗೋದು ಬೇಡ. ನೀವೇನು ಅಡ್ವಾನ್ಸ್ ಕೊಟ್ಟು ಮಾಡ್ಕೊಳ್ಳಿ, ಅದು ವಾಪಸ್ ಇಸ್ಕೊಂಡ್ಬಿಡ್ರಿ. ಆ ಅಡ್ವಾನ್ಸ್ ಹತ್ತು ಪರ್ಸೆಂಟ್ ರೊಕ್ಕ ನಾ ಕೊಡ್ತೀನಿ ನಿಮಗೆ, ಅದನ್ನು ನುಕ್ಸಾನ್ ಮಾಡಕ್ ಬಿಡೋದಿಲ್ಲ. ನೀವು ಯಾರಿಗೆ ಕೊಟ್ರಿ ಹೇಳ್ರಿ, ಇವತ್ತು ಹೋಗೋಣ, ನಾನೇ ನಿಮ್ಗೆ ಅಡ್ವಾನ್ಸ್ ಅದ ಹತ್ತು ಪರ್ಸೆಂಟ್ ಮುಳುಗಿಸಿ ಪೈಲ ಎಲ್ಲ ಕೊಡಂತೆ ಅವನಿಗೆ ತಾಕೀತ್ ಮಾಡ್ತೀವಿ, ಕೊಡ್ತಾನ ಅವ. ನಮ್ಮ ಮಾತಿಗೆ ಎಲ್ಲರೂ ಬೆಲೆ ಕೊಡ್ತಾರೆ. ಕೊಡ್ಲಿಲ್ಲ ಅಂದ್ರೆ ಅದೇನು ಹತ್ತು ಪರ್ಸೆಂಟ್ ಐತೆ ಅದನ್ನ ನಾ ತೊಗೊಂತೀನಿ. ಅದು ಯಾರೋ ಐದು ಸಾವಿರ ರೂಪಾಯಿ ಮೊನ್ನೆ ಅಲ್ಲಿ ಪರ್ಮಿಷನ್ ತೊಗೊಂಡಿದ್ದಕ್ಕೆ ಉಳ್ದೈತೆ ಅಂದ್ರಲ್ಲ, ಅದನ್ನ ಐದು ಸಾವಿರ ನಾನೇ ಕೊಡ್ತೀನಿ. ಈ ಸರಿ ಮತ್ತೆ ಪರ್ಮಿಷನ್ ತೊಗೊಂಡು ನೀವು ಇದನ್ನ ಮಾಡಿ. ಯಾಕಂದ್ರೆ ನಮ್ಮ ಗಣೇಶ್ ಭಾಳ ಶ್ರೀಮಂತ ಅದನ್ರಿ. ನಮ್ಮ ಗಣೇಶ ಭಾಳ ಶ್ರೀಮಂತ ಅದಾನ. ನಾನು ಸಣ್ಣವಿದ್ದಾಗಿಂದ ಇನ್ನೂ ಚಡ್ಡಿ ಹಾಕೊಂತಿದ್ವಿ, ಅಲ್ಲೇ ಮನೆ ಮುಂದೆ ಗಣಪತಿ ಇಡಕ್ಕೆ ಶುರು ಮಾಡಿದ್ವಿ. ಹೆಂಗಂದ್ರೆ ಒಂದ್ ಸಣ್ಣದೇನೋ ಒಂದ್ ಟೆಂಟ್ ನೋಡುದು, ಅಲ್ಲೇ ರಾತ್ರಿ ಮಕ್ಕೋತಿದ್ವಿ, ಅಲ್ಲೇ ಕ್ಯಾರಮ್ ಆಟ ಆಡ್ತಿದ್ವಿ. ಚಂದ ವೇದಿಕೆ ಇರ್ತಿರ್ಲಿಲ್ಲ ನಮಗ ಅವಾಗ, ದುಡ್ಡು ನಮಗೂ ಇರ್ತಿರ್ಲಿಲ್ಲ. ನಾವು ಅದು ಚೀಟಿ ಹಿಡ್ಕೊಂಡು ಮನೆ ಮನೆಗೆಲ್ಲ ಹೋಗಿ ಪಟ್ಟಿ ಕಲೆಕ್ಟ್ ಮಾಡ್ತಿದ್ವಿ. ಅವಾಗ ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಕೊಡ್ತಿದ್ರು. ಅಷ್ಟರಲ್ಲಿ ನಾವು ಗಣಪತಿ ತರ್ತಿದ್ವಿ, ಬಹಳ ವಿಜೃಂಭಣೆಯಿಂದ ಮಾಡ್ತಿದ್ವಿ. ಈಗ ಮನೆಗೆ ಮುನ್ನೂರು ರೂಪಾಯಿ ಫಿಕ್ಸ್ ಮಾಡ್ಯಾರ ನಮ್ಮಲ್ಲಿ. ಅವಾಗ ದೊಡ್ಡ ಗಣಪತಿ ಅವಾಗ ನಾವು ಎಷ್ಟು ಸಣ್ಣ ತರ್ತಿದ್ವಿ, ಈಗ ಆರು ಫೂಟದ ಗಣಪತಿ ಬರತೈತಿ.
ಈಗ ಗಣಪತಿ ಶ್ರೀಮಂತ ಆಗ್ಯಾನ, ನಮ್ಮಲ್ಲಿ ಶ್ರೀಮಂತ ಇಲ್ಲ ಅಂದ್ರೆ ನಾನು ಬಂದು ನೀವು ಅರ್ಜಿ ಕೊಡ್ರಿ, ಯಾರ್ಯಾರು ಅರ್ಜಿ ಕೊಡ್ತೀರಿ ಅವ್ರವ್ರದ್ದೆಲ್ಲ ಖರ್ಚು ನಾನು ಏನು ನಿಮ್ಗೆ K P K E B ಖರ್ಚಾಗೋದಿಲ್ಲ, ನಿಮ್ಗೆ ನಿಗಾ ನಿಭಾಯಿಸಕ್ ಆಗೋದಿಲ್ಲ ಅಂತ ಬರೆದು ಕೊಡ್ಬೇಕು ನೀವು. ಮಂಡಳಿ ಅಧ್ಯಕ್ಷರು, ಖಜಾಂಚಿಯವರು ಮತ್ತು ಎಲ್ಲ ಕ ನನಗೆ ನನಗೆ ನಿಭಾಯಿಸಕ್ಕಾಗಲ್ಲ ಕೆ ಇ ಬಿದು ಅಂತ ಹೇಳ್ಬಿಟ್ಟು ನಾನು ಅದನ್ನು ತುಂಬ್ತೀನಿ. ನನ್ನ ನನ್ನ ಭಕ್ತಿಪೂರ್ವಕ ನನ್ನ ಸೇವೆ ಅದು. ಹಾಗೆ ಇಲ್ಲಿದ್ದವ್ರು ಎಲ್ಲರೂ ತುಂಬ್ತಾರೆ. ಆಮೇಲೆ ಕೊಡ್ತಿರಲ್ಲಪ್ಪ, ಎಲ್ಲರೂ ಕೊಡ್ತೀವಿ. ಅವರು ನಾಲ್ಕು ಸಾವಿರ ಏನು ಇಸ್ಕೊಂತಾರೆ, ಅದು ನಾಲ್ಕು ಸಾವಿರ ಇಟ್ಕೊಳ್ಳೋದಿಲ್ಲ ಅವರು. ಒಂದ್ ಸಾವಿರ ರೂಪಾಯಿ ಮೀಟರ್ ಚಾರ್ಜ್ ಅಂತ ತೊಗೊಂಡಿರ್ತಾರೆ. ಆ ಮೀಟರ್ ಬೇಕಂದ್ರೆ ನೀವೇ ಇಟ್ಕೊಡ್ರಿ, ಆ ಒಂದ್ ಸಾವಿರ ರೂಪಾಯಿ ಕೊಡೋದಿಲ್ಲ. ನೀವು ಬಂದು ಜಮಾ ಮಾಡ್ರಿ, ಅದು ಒಂದ್ ಸಾವಿರ ರೂಪಾಯಿ ವಾಪಸ್ ಕೊಡ್ತಾರೆ. ಮ್ಯಾಗ ಒಂದ್ ಮೂರು ಸಾವಿರ ರೂಪಾಯಿ ನೀವು ಎಷ್ಟು ಯೂನಿಟ್ಸ್ ಖರ್ಚು ಮಾಡ್ತೀರಿ ಅನ್ನೋದು ಅವ್ರಿಗೆ ಗೊತ್ತಿರುವುದಿಲ್ಲ. ಒಂದು ಅಜ್ಮಾಸ್ ಒಂದು ಆ್ಯಕ್ಚುಲಿ ಒಂಬತ್ತು ಸಾವಿರ ಎಷ್ಟೋ ಐತದು, ಅವರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಮೇಲೆ ಎಲ್ಲರಿಗೂ ಹೇಳ್ಕೊಂಡ್ಬಿಟ್ಟು ಮೂರು ಸಾವಿರ ಅಂತ ಕನ್ಸೆಷನಲ್ ಪ್ರೈಸಲ್ಲಿ ಮಾಡಿದ್ರು. ಅದ್ರಲ್ಲಿ ನೀವು ಕಡಿಮೆ ಯೂನಿಟ್ ಯೂಸ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಅವ್ರು ಕಡಿಮೆ ಯೂನಿಟ್ ಖರ್ಚಾಗ್ತಾವೆ. ಒಂದು ಯೂನಿಟ್ಗೆ ಹತ್ತು, ಹನ್ನೊಂದು, ಹನ್ನೆರಡು ರೂಪಾಯಿ ಫಿಕ್ಸ್ ಮಾಡಿರ್ತಾರೆ. ಅಷ್ಟು ಖರ್ಚು ಮಾಡ್ಕೊಂತಾರೆ, ಉಳ್ಕಿದ್ದು ವಾಪಸ್ ಕೊಡ್ತಾರೆ. ಮತ್ತೆ ನಿಮ್ಮ ಮನೆಗೆ ಬಂದು ಕೊಡೋದಿಲ್ಲ. ಇಲ್ಲೇ ಈಗ ಪತ್ರಕರ್ತರೆಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡ್ರು, ಅವ್ರವ್ರ ಮುಂದೆ ಭಾಷೆ ಕೊಟ್ಟಿದ್ದಾರೆ ನಿಮಗೆ. ಹಿಂದೆ ಏನಾಗೈತೆ ನನಗೆ ಗೊತ್ತಿಲ್ಲ, ಈ ಸರಿ ನನಗೆ ಅರ್ಜಿ ಬಂದು ಕೊಟ್ಟ ತಕ್ಷಣ ಏಳು ದಿವಸದೊಳಗೆ ಕ್ಲೋಸ್ ಮಾಡ್ಕೊಡ್ತೀನಿ ನಿಮ್ದು ಅಂತ ಹೇಳ್ಯಾರ. ಹೌದಿಲ್ರಿ? ಏಳು ದಿವಸ ಅಂದ್ರಲ್ಲ ನೀವು, ನನಗೆ ಕೇಳಿಸೈತೆ ನಿಮಗೆ ಕೇಳಿಸೈತಿಲ್ಲಪ್ಪ, ಏಳು ದಿವಸನೇ ಕೊಡ್ತೀನಿ ಅಂತ ಹೇಳ್ಯಾರ ಅವ್ರು. ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಇಲ್ಲೇ ತಹಶೀಲ್ದಾರ್ ಸಾಹೇಬ್ರು ಇರ್ತಾರೆ, ಹಾ ಇಲ್ಲೇ ನಾವ್ ಇರ್ತೀವಿ, ಅಲ್ಲೆಲ್ಲ ರೆಕಾರ್ಡಿಂಗ್ ಇರ್ತೈತಿ ನೋಡ್ರಿ. ನಿಮ್ಮ ಪರವಾಗಿ ನಾವೆಲ್ಲ ಹೇಳಿದೀವಿ. ಇಲ್ಲಾರ ನಾಳೆ ನಂದ ವಿಡಿಯೋ ಹಿಡ್ಕೊಂಡ್ ಬಂದು ಎಫ್ ಐ ಆರ್ ಮಾಡಿಸ್ತಾರ ಅವರು. ಹಾ ಏಳು ದಿವಸನಾಗ ನಿಮ್ದು ಏನೈತೆ ಆ ಯೂನಿಟ್ಸ್ ಎಲ್ಲ ಎಷ್ಟು ಅಂದ್ಬಿಟ್ಟು ನಿಮ್ಗೆ ವಾಪಸ್ ಕೊಡೋ ಜವಾಬ್ದಾರಿ ಅವರು ತಗೊಂಡಿದ್ದಾರೆ. ಪರ್ಮಿಷನ್ ತಗೋಬೇಕಾದ್ರೆ ಮುಂಚೆ ಎಲ್ಲ ಕಡೆ ಅಲ್ದಾಡ್ತಿದ್ರಿ, ಬೇಡ ಅಂತ ಈಗ ಸಿಂಗಲ್ ವಿಂಡೋ ಸಿಸ್ಟಮ್ ಮಾಡಿರ್ತಾರೆ. ನಮ್ಮ ಕಚೇರಿಯಲ್ಲಿನೇ, ನಮ್ಮ ಪೊಲೀಸ್ ಸ್ಟೇಷನ್ ಅಲ್ಲಿ ಬಂದ್ರೆ ಅಂದ್ರೆ ಅಲ್ಲೇ ನಿಮ್ದು ಎರಡು ಕ್ಲಿಯರೆನ್ಸ್ ಆಗ್ಬಿಡ್ತೈತಿ. ಅಲ್ಲಿ ಪೆಂಡಾಲ್ ಹಾಕೋದಾಯ್ತು, ಇವರು ಕೆ ಪಿ ಟಿ ಸಿ ಎಲ್ದವ್ರು ಕೊಡೋದಾಯ್ತು, ಮೈಕದ್ದಾಯ್ತು, ಎಲ್ಲ ಒಂದೇ ಕಡೆ ಆಗ್ಬಿಡ್ತೈತಿ. ನೀವೆಲ್ಲಿ ಹೋಗಾಕ್ ಬರೋದು ಹೋಗೋದು ದೂರ ಹೋಗೋ ಅವಶ್ಯಕತೆ ಇಲ್ಲ. ಇವತ್ತು ಕೊಟ್ಟು ಹೋಗೋದು, ನಾಳೆ ಬಾ ಅಂತ ಹೇಳೋದು, ಇವತ್ತು ಕೆ ಇ ಬಿ ಆಯ್ತು, ನಾಳೆ ಮೈಕದ್ ಕೊಡ್ತೀನಿ, ನಾಡ್ದ ನೀವು ಬಂದು ರಿಸಿಟ್ ಇಸ್ಕೊಂಡು ಹೋಗ್ರಿ, ಇಲ್ಲ. ಅವತ್ತಿಂದ ನೆಕ್ಸ್ಟ್ ಹತ್ತು ಗಂಟೆ ಮುಂದೆ ಯಾವ ಮೈಕ್ ಹಾಕೋಬಾರದು ಅಂತೈತಿ, ಅದನ್ನ ದಯವಿಟ್ಟು ಪಾಲನೆ ಮಾಡಿ. ಸ್ವಲ್ಪ ಹೆಚ್ಚು ಕಡಿಮೆ ನಾವು ಒಂದ್ ಸ್ವಲ್ಪ ಎಲ್ಲ ಕಡೆ ಎನ್ಫೋರ್ಸ್ ಮಾಡೋಕ್ಕಾಗೋದಿಲ್ಲ, ಹಂಗೆ ಸ್ವಲ್ಪ ಲೀಕೇಜ್ ಇದ್ದೇ ಇರ್ತೈತಿ, ನಾವು ನೋಡಿರೋದಿಲ್ಲ. ಅದನ್ನೇ ಒಂದು ಎಕ್ಸೆಪ್ಷನ್ ಅನ್ನ ನೀವು ಎಕ್ಸಾಂಪಲ್ ಅಂತ ತಗೋಬೇಡಿ, ಹಾ ಅಪವಾದನೇ ಒಂದು ಉದಾಹರಣೆ ಅಂತಾಗಿ ತಗೋಬೇಡಿ. ಅವೆಲ್ಲರೂ ನೀವು ಈಗಲೇ ಪ್ಲಾನ್ ಮಾಡ್ಕೊಡ್ರಿ. ಈಗ ನೋಡಪ್ಪ, ನಾ ಆರು ಗಂಟೆಗೆ ಮೆರವಣಿಗೆ ಶುರು ಮಾಡಿದೆ ಅಂದ್ರೆ ಎಷ್ಟು ಗಂಟೆಗೆ ಮುಗಿತೈತೆ ನಂದು ಪ್ಲಾನ್ ಮಾಡ್ಕೊಡ್ರಿ. ಹತ್ತು ಗಂಟೆಗೆ ಮುಗಿಯೋಂಗ್ ಮಾಡ್ಕೊಡ್ರಿ. ಸ್ವಲ್ಪ ಹೆಚ್ಚು ಕಡಿಮೆ ಆತ ಅರ್ಧ ತಾಸು ಹಿಂದೆ ಮುಂದಂದ್ರೆ ನಾವು ಗಣಪತಿ ಭಕ್ತರೇ ಇದೀವಿ, ನಾವು ಎಲ್ಲ ಪರಮ ಭಕ್ತರೇ ನಾವು, ಮತ್ತ ನಾವು ಅದನ್ನ ಇದನ್ನ ಮಾಡ್ಕೊಂತೀವಿ, ಅಕ್ಸೆಪ್ಟ್ ಮಾಡ್ಕೊಂತೀವಿ. ಡಿ ಜೆದು ಹೇಳಿದೆ ನಾನು ನಿಮ್ಗೆ. ಈಗ ನೀವೇನ್ ಅಂತಿರಲ್ಲ, ಪೊಲೀಸರು ಸಹಕಾರ, ನಿಮ್ ಸಹಕಾರ ಇಟ್ಕೊಂಡೆ ನಾವು ಮಾಡ್ತೀನಿ ಅಂತೇಳಿ ಅವ್ರು ಹೇಳಿದ್ರು. ನಮ್ ಸಹಕಾರ ಇಟ್ಕೊಂಡು ಕಾನೂನುಬದ್ಧವಾಗಿ ಮಾಡಿ, ನಮ್ ಸಹಕಾರ ಇಟ್ಕೊಂಡು ಕಾನೂನು ಬಾಹಿರ ಮಾಡಬೇಡ್ರಿ, ಪ್ರಾಬ್ಲಮ್ ಆಕೈತಿ. ಎಂಟ್ ಏಳು ಎಂಟು ವರ್ಷ ನಾವು ಅಭ್ಯಾಸ ಮಾಡಿ ನೌಕರಿ ಹಿಡ್ಕೊಂಡಿರ್ತೀವಿ ರೀ, ಸಣ್ಣ ನೌಕರಿಗಳು.
ಓದ್ ಪರಿಚಯ ಆಗಿಲ್ಲಪ್ಪ ನೀ ಪಿ ಎಸ್ ಐ ಅಂತ ಹೇಳ್ತಾರೆ. ಓದಿ ಮಣ್ಣು ಹೊತ್ತು ಪಾಸ್ ಆಗಿರ್ತಾನ. ನಾಳೆ ಪಿ ಎಸ್ ಐನ ಪರ್ಮಿಷನ್ ತೊಗೊಂಡ್ಬಿಟ್ಟು ನೀವು ಹನ್ನೊಂದು ಗಂಟೆಗೆ ಡಿ ಜೆ ಹಾಕೊಂಡು ಬಿಟ್ಟು ಕುಣಿದ್ರಿ, ನಡು ಏನಾರ ಅನಾಹುತ ಆತು ಅಂದ್ರೆ ನಿಮ್ದು ಏನು ಹೋಗ್ತೈತಿ? ಒಂದು ಡಿ ಜೆ ಹೋಗ್ತೈತಿ, ಅವಂದೇನು ಹೋಗ್ತೈತಿ? ದೊಡ್ಡ ನೌಕರಿ ಹೋಗಿ ಎಂಟತ್ತು ವರ್ಷ ಓದಿ ನೌಕರಿ ಕಟ್ಟಿಸ್ಕೊಂಡಿರ್ತಾನ. ನಿಮ್ಮ ಅಣ್ಣ ತಮ್ಮನೇ ತಾನೇ ಅವ. ನಿಮ್ಮ ಅಣ್ಣ ತಮ್ಮ ಅಕ್ಕಪಕ್ಕ ಊರವನೇ ಇರ್ತಾನೆ, ಇಲ್ಲಿಂದ ಕೂಗ್ ಓದಿವಿ ಇಲ್ಲೇ ನಿಮ್ದು ಅಂತ ಅವ್ನ ನೌಕರಿ ಮ್ಯಾಗ ಕಣ್ಣು ಆಗ್ತದೆ. ದಯವಿಟ್ಟು ಕಾನೂನು ಬಾಹಿರಕ್ಕೆ ನಮ್ದು ಯಾವುದೂ ಸಾಥ್ ತೊಗೊಳಕ್ ಹೋಗ್ಬೇಡ್ರಿ. ನಿಮ್ಮ ಸಹಕಾರದಿಂದನೇ ಗಣಪತಿ ಇಡ್ತೀನಿ ಅಂದ್ರೆ ಇಡ್ರಿ, ಕಾನೂನು ಬಾಹಿರವಾಗಿ ಯಾವುದೂ ಇಡಕ್ ಹೋಗ್ಬೇಡಿ. ಕಾನೂನು ಬದ್ಧವಾಗಿ ನಮ್ಮ ಸಹಕಾರದಿಂದ ಇಡ್ರಿ. ನಾವು ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ನಾವು ಅಲ್ಲಿ ಬಂದು ಒಂದು ಪೂಜೆ ಅಟೆಂಡ್ ಆಗ್ತೀವಿ, ಒಂದು ಯಾವ್ದ್ರ ಪ್ರಸಾದ ನೈವೇದ್ಯ ಮಾಡಿಸ್ತೀವಿ, ನಾವೇ ಫಸ್ಟ್ ಬಂದು ಪೂಜೆ ಮಾಡಂದ್ರೆ ಮಾಡ್ತೀವಿ, ಮೆರವಣಿಗೆಗೆ ನಾವೇ ಚಾಲನೆ ಕೊಡ್ತೀವಿ, ಇದು ನಮ್ಮ ಭಕ್ತಿ ನಾವು ತೋರಿಸ್ತೀವಿ. ಬಟ್ ಕಾನೂನು ಬಾಹಿರವಾಗಿದ್ದು ಯಾವುದಕ್ಕೂ ನಮ್ಮ ಸಾಥ್ ದಯವಿಟ್ಟು ಕೇಳಬೇಡ್ರಿ, ಅದು ಸರಿಯಾಗೋದಿಲ್ಲ. ಯಾಕಂದ್ರೆ everything will be recorded on phone. ಈಗ ಬಂದು ನಾ ಅಲ್ಲಿ ಮುಂದೆ ಬಂದು ನಿಂತೆ, ಅಲ್ಲಿ ಹಿಂದೊಬ್ಬ ಡಿ ಜೆ ಹಾಕಿದ, ನೀವೆಲ್ಲ ನನಗೆ ಹ್ಯಾಂಡ್ ಶೇಕ್ ಮಾಡಿದ್ರಿ, ಆ ಮುಂದೆ ಇನ್ನೊಬ್ಬ ಫೋಟೋ ತಗೋತಾನ, ಡಿ ಎಸ್ ಪಿ ಅವರೇ ಬಂದು ಡಿ ಜೆಗೆ ಚಾಲನೆ ಕೊಟ್ಟರು ಅಂತ ಹೇಳ್ಬಿಟ್ಟು ನಾ ಏನು ಉತ್ತರ ಕೊಡ್ಲಿ? ಹಾ, ಏನ್ ಉತ್ತರ ಕೊಡ್ಲಿ? ನನ್ನ ಕಷ್ಟ ನಿಮ್ಗೆ ಅರ್ಥ ಆಗತ್ತಾನೆ. ಅದಕ್ಕೋಸ್ಕರ ದಯವಿಟ್ಟು ನನ್ನ ಕಡೆಯಿಂದ ತಪ್ಪು ಕೆಲಸ ಮಾಡ್ಸಕ್ ಹೋಗ್ಬೇಡಿ. ಹಾ, ನಾವು ಪಿಕ್ಚರ್ ಹಾಡು ಹಾಡ್ತೀವಿ, ನಾವು ಕುಣಿತೀವಿ, ಎಲ್ಲ ಮಾಡ್ತೀವಿ. ಖರೆ ಅದು ಏನಂದ್ರೆ ಎಲ್ಲಿ ಮಾಡ್ಬೇಕಲ್ಲ ಅಷ್ಟು ಮಾಡ್ತೀವಿ. ನಾವು ಗಣಪತಿಯಾಗ ಅಲ್ಲಿ ಮಾಡಕ್ ಬರೋದಿಲ್ಲ, ಅದಕ್ಕೆ ಅದಕ್ಕೋಸ್ಕರ ನಾವು ಮಾಡಿರೋದಿಲ್ಲ. ಆದಷ್ಟು ಮಣ್ಣಿನ ಗಣಪತಿಯನ್ನ ಬಳಸಲಿಕ್ಕೆ ಪ್ರಯತ್ನ ಪಡಿ. ಯಾಕಂದ್ರೆ ಪಿ ಒ ಪಿ ಹೋಗ್ತೈತಿ, ನೀರಾಗ ಹೋಗ್ತೈತಿ, ಕರಗುದಿಲ್ಲ, ಜಿಗಿ ಜಿಗಿ ಆಗ್ತೈತಿ, ಅಲ್ಲಿ ಜಲಚರ ಪ್ರಾಣಿಗಳಿರ್ತಾವು, ಅವು ಸಾಯ್ತಾವು. ಮ್ಯಾಲ ಕೆಮಿಕಲ್ ಲೇಪನವಾಗಿದ್ದಂತ ಬಣ್ಣ ಇತ್ತು ಅಂದ್ರೆ ಅದ್ರ ಕೂಡ ತೊಂದರೆ ಆಗ್ತೈತಿ. ಪ್ರಯತ್ನ ಮಾಡಿ ಅಂತ ನಾವ್ ಹೇಳ್ತೀವಿ. ಬಹಳಷ್ಟು ನಿಮ್ದು ಆರು ಫುಟದ ಗಣಪತಿ ಇತ್ತಂದ್ರೆ ಮಣ್ಣಿಲ್ಲೇ ಮಾಡಕ್ ಬರುದಿಲ್ಲ, ಹೆವಿ ಆಗ್ತೈತಿ, ಎತ್ತಕ್ ಬರುದಿಲ್ಲ, ಎಲ್ಲೋ ಒಂದ್ ಕಡೆ ಏನೋ ಒಂದು ಮುರಿದು ಬೀಳ್ತೈತಿ, ಅವಾಗ ವಿಘ್ನ ಆಗ್ತೈತಿ. ಸೊ ಆದಷ್ಟು ನೀವು ಮಣ್ಣಿನ ಗಣಪತಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ನಮ್ದೊಂದು ಸಲಹೆ. ರೂಟ್ ಚೇಂಜ್ ಅಂತೂ ಯಾವ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ಸರ್ ಈ ವರ್ಷ ಹೋದ ವರ್ಷ ಹಿಂಗ್ ಹೋಗಿದ್ವಿ ಸರ್, ಈ ವರ್ಷ ಹಿಂಗ್ ಆಯ್ಸ್ ಹೋಗ್ತೀವಿ ಸರ್, ಹೋಗೋದು ಒಂದೇ ಹೊಳಿ ಸರ್, ಬಟ್ ರೂಟ್ ಒಂದ್ ಬದ್ಲಿ ಮಾಡ್ಕೊಂಡು ಹೋಗ್ತೀವಿ ಸರ್ ಅಂತ ಅನ್ನೋದು. ಅಲ್ಲೊಂದು ಮಸೀದಿ ಐತೆ ಸರ್, ಅಲ್ಲೊಂದ್ ಸ್ವಲ್ಪ ಜೋರಾಗಿ ಹಾಡು ಹಾಕೊಂಡು ಹಿಂಗ್ ಬರ್ತೀವಿ ಸರ್, ಅವೆಲ್ಲ ನಮ್ಗೆ ಗೊತ್ತೈತಿ. ಇಲಾಖೆ ಯಾವಾಗಿಂದ ಐತೆ ಅವಾಗಿಂದ ನಮ್ಗೆ ಗೊತ್ತು ನಿಮ್ ಹಾಡು ಎಲ್ಲಿ ಜೋರ್ ಆಗ್ತೈತಿ, ಎಲ್ಲಿ ಸೌಂಡ್ ಕಡಿಮೆ ಆಕೈತಿ. ಅವು ದಯವಿಟ್ಟು ಬೇಡ. ಯಾಕಂದ್ರೆ ಅಣ್ಣ ತಮ್ಮಂದ್ರಂತೆ ನಾವೆಲ್ಲ ಹಬ್ಬಗಳನ್ನ ಆಚರಿಸ್ತಾ ಇದೀವಿ. ಇವತ್ತು ನೀವು ಶೆಡ್ ಹೊಡಿತೀರಿ, ಇನ್ನೊಂದ್ ದಿವಸ ಇನ್ನೊಬ್ಬ ಶೆಡ್ ಹೊಡಿತಾನೆ, ಇನ್ನೊಂದ್ ಹಬ್ಬದಾಗ ಇನ್ನೊಬ್ಬ ಅದನ್ನ ಇಟ್ಕೊಂಡಿರ್ತಾನ ತಲೆಯಾಗ. ಅವ ಎರಡ್ ಟಾಪ್ ಎರಡು ಬೇಸ್ ಹಾಕಿದ್ದ, ನಾ ಮೂರ್ ಟಾಪ್ ಮೂರ್ ಬೇಸ್ ಹಾಕ್ಬೇಕು, ನಾಲ್ಕು ಹಾಕ್ಬೇಕು, ಐದ್ ಹಾಕ್ಬೇಕು, ಹಂಗೆ ಹೆಚ್ಚಾಕೊಂತ ಹೋಗ್ತೈತೆ, ಕಡಿಮೆ ಆಗೋದಿಲ್ಲ. ಅದಕ್ಕೆ ಅದು ಯಾವಾಗ ಕಲ್ತೂರಾಟ ಆಯ್ತು, ಪೊಲೀಸ್ ಗಾಡಿ ಮೇಲೂ ಆಯ್ತು, ಆ ಹಣ್ಣಿನ ಅಂಗಡಿಗಳನ್ನೆಲ್ಲ ವ್ಯಾಂಡಲೈಸ್ ಮಾಡಿದ್ರು, ಅಂಗಡಿ ಮುಂಗಟ್ಟುಗಳನ್ನೆಲ್ಲ ಒಡೆದಾಕಿದ್ರು. ಒಂದೇ ಒಂದು ಸ್ಮಾಲ್ ಇನ್ಸಿಡೆಂಟ್, ಅವ್ರೊಂದು ಟೈಮ್ ಹೇಳಿದ್ರು, ಆ ಟೈಮಲ್ಲಿ ಯಾರೋ ಪೊಲೀಸ್ ಬಂದೋಬಸ್ತ್ ಮಾಡಿದ್ರು, ಆ ಟೈಮ್ ಮೀರಿತು. ಆಮೇಲೆ ಅದು ಸ್ಟಾರ್ಟೇ ಮಾಡ್ಲಿಲ್ಲ, ಇವರೆಲ್ಲ ಒಂದ್ ಕಡೆ ಊಟಕ್ಕೆ ಹೋದ್ರು, ಆ ಟೈಮಲ್ಲಿ ಮೆರವಣಿಗೆ ಒಂದ್ ದಾರಿಗೆ ಹೋಗ್ಬಿಟ್ಟು ಇನ್ನೊಂದ್ ದಾರಿಗೆ ಹೋದ್ರು, ಅಲ್ಲಿ ಜಗಳ ಆಯ್ತು. ಒಂದ್ ಸ್ಮಾಲ್ ಮಿಸ್ಟೇಕ್ ಏನಂದ್ರೆ, ಆಯೋಜಕರು ಪೊಲೀಸರಿಗೆ ಹೇಳ್ಬಿಟ್ಟು ನಾವು ಈ ರೂಟಿಗೆ ಹೊಂಟೀವಿ ಸರ್, ಅಲ್ಲಿ ನಮ್ಗೆ ಪ್ರಾಬ್ಲಮ್ ಇದೆ, ಎರಡು ಕೋಮಿನ ಮಧ್ಯದಲ್ಲಿ ಇದು ಆಗೋ ಸಾಧ್ಯತೆ ಇದೆ, ನಾವು ಅಲ್ಲಿ ಹೋಗ್ತಾ ಇದೀವಿ ಬರ್ರಿ ಅಂತಂದ್ರೆ ಬಂದ್ಬಿಡ್ತಿದ್ರು. ಸೊ ಕಮ್ಯುನಿಕೇಶನ್ ಗ್ಯಾಪ್ ಆಗ್ಬಾರ್ದು ಅಂತ.
ಎಲ್ಲ ಮಂಡಳಿಯವರು ಒಂದೊಂದು ಸಿ ಸಿ ಟಿ ವಿ ಕ್ಯಾಮ್ರಾನ ನಿಮ್ಮ ಮಂಡಳಿ ಅಲ್ಲಿ ಹಾಕೊಂಡಿರ್ತೀರಿ, ಒಳಗಡೆ ಒಂದು ಹೊರಗಡೆ ಹಾಕೊಂಡಿರ್ತೀರಿ. ಒಳಗಡೆ ಹಾಕೊಂಡಿರೋದು ಯಾಕೆ ಮುಖ್ಯ ಅಂತಂದ್ರೆ, ಅವ್ರು ಹೇಳಿದ್ರು ಒಂದ್ ಎಲ್ಲೋ ಒಂದ್ ಕಡೆ ದೀಪ ಹಚ್ಚಿರ್ತೀರಿ, ಅದು ಏನೋ ಒಂದು ಬೆಕ್ಕು ಏನೋ ಒಂದು ಅಲ್ಲಿ ಏನೋ ಒಂದು ತಿನ್ನಕ್ ಬಂದಿರ್ತೈತಿ, ಅದು ಉಳ್ತೈತಿ, ಅಲ್ಲಿ ಏನಾಗ್ತೈತಿ ಬೆಂಕಿ ಹತ್ತೈತಿ, ಅವಾಗ ಅದಕ್ಕೆ ಬೇರೆ ಬಣ್ಣದ ಲೇಪನ ಆಗ್ತೈತಿ, ಯಾರೋ ಬಂದು ಬೆಂಕಿ ಹಚ್ಚಿದ್ರು ಅಂತ. ಅದು ಆಗ್ಬಾರ್ದು ಅಂತಂದ್ರೆ ನಿಮ್ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಅದು ಕವರ್ ಇರ್ತೈತಿ. ಅಥವಾ ಯಾವುದೋ ಒಂದು ಹೋದ ವರ್ಷ ಆಗಿದ್ ನೀವು ಯಾರೋ ಒಂದು ಗಣೇಶ ಮಂಡಳಿ ಹತ್ರದಲ್ಲಿ ಬಂತು, ಯಾರೋ ಒಬ್ರು ಸೌಂಡ್ ಮಾಡಿದ್ರು, ಓಡೋಗ್ಬಿಡ್ತು ಅದು, ಅದ್ ಮಾಂಸ ಅಲ್ಲೇ ಬಿತ್ತು. ಅವಾಗ ಏನಾಗ್ಬಿಡ್ತು, ಓ ಯಾರೋ ಒಂದು ತಂದು ಹಾಕಿದ್ರು ಅಂತ ಹೇಳ್ಬಿಟ್ಟು ಅದು ಮಿಸ್ಟೇಕ್ ಆಯ್ತು, ಮಿಸ್ಟೇಕ್ ಆಯ್ತು ಏನಂತೇಳಿ ಯಾರೋ ತಂದು ಹಾಕಿದ್ರು ಅಂತೇಳಿ ಅದೊಂದು ಫೋರ್ ಟು ಸಿಕ್ಸ್ ಅವರ್ಸ್ ಹಂಗೆ ಮೆಸೇಜ್ ಸ್ಪ್ರೆಡ್ ಆಯ್ತು, ಯಾರೋ ತಂದು ಮಾಂಸ ಹಾಕಿದ್ರು ಅಂತ. ಆಮೇಲೆ ಸಿ ಸಿ ಟಿ ವಿಯಲ್ಲಿ ನೋಡ್ಲಾಗಿ ಅದು ಒಂದು ಬೆಕ್ಕು ಬಂದಿತ್ತಲ್ಲಿ, ತೊಗೊಂಡ್ ಬಂದಿತ್ತು. ಸೊ ಈ ತರ ಯಾರೇ ಒಂದು ಅಫ್ವಾ ಅಂದ್ರೆ ರೂಮರ್ ಸ್ಪ್ರೆಡ್ ಮಾಡ್ತಿದ್ರು ಅಂದ್ರೆ ಅದನ್ನ ಡಿಫ್ಯೂಸ್ ಮಾಡ್ಲಿಕ್ಕೆ ನಮ್ಮ ಹತ್ರ ಇರೋದು ಒಂದೇ ಒಂದು ಅಸ್ತ್ರ ಅಂದ್ರೆ ಸಿ ಸಿ ಟಿ ವಿ. ಅದು ಬಿಟ್ರೆ ನಮ್ಮ ಹತ್ರ ಬೇರೆ ಏನಿರೋದಿಲ್ಲ. ಅದಕ್ಕೆ ಸಿ ಸಿ ಟಿ ವಿ ದಯವಿಟ್ಟು ಒಂದು ಸಿ ಸಿ ಟಿ ವಿ compulsory ನಿಮ್ಮಲ್ಲಿ ಹಾಕೊಡ್ರಿ, ಅದು ನಮ್ಮ ಕಡೆಯಿಂದ ರಿಕ್ವೆಸ್ಟ್. ಯಾರು ಕೊಂಡು ತಗೊಳ್ಳೋ ಅವಶ್ಯಕತೆ ಇಲ್ಲ, ಅದಕ್ಕೊಂದು ಮಾನಿಟರ್ ಹಾಕೋ ಅವಶ್ಯಕತೆ ಇಲ್ಲ, ಅದಕ್ಕೊಂದು ಏನದು ಹಾರ್ಡ್ ಡಿಸ್ಕ್ ಹಾಕೋ ಅವಶ್ಯಕತೆ ಇಲ್ಲ. ಅದೇ ಇನ್ಬಿಲ್ಟ್ ಬರ್ತೈತಿ, ಮೂರ್ ದಿವಸ ಎರಡು ದಿವಸ ಸ್ಟೋರೇಜ್ ಇದ್ರೂ ಪರವಾಗಿಲ್ಲ, ಅದನ್ನ ತಂದು ಒಂದು ಪ್ಲಗ್ ಆ್ಯಂಡ್ ಪ್ಲೇ ಮಾಡ್ಬಿಡಿ, ಮೋಷನ್ ಸೆನ್ಸಿಟಿವ್ ಇರ್ತೈತಿ ಅದು. ಅಷ್ಟು ಮೂರ್ ಸಾವಿರ ರೂಪಾಯಿ ಹೊಸದೇ ಬಂದ್ಬಿಡ್ತೈತಿ. ಇಲ್ಲ ಅಂದ್ರೆ ಬಾಡಿಗೆನೂ ಸಿಗ್ತಾವೆ ಐದೈದು ನೂರು ರೂಪಾಯಿ, ಅವು ಬಾಡಿಗೆ ತಂದಾರು ಹಾಕಿ. ದಯವಿಟ್ಟು ಅದನ್ನ ಹಾಕಿ. ಶಾಂತ ಯಾವಾಗೂ ಕಾಗವಾಡ ಶಾಂತ ರೀತಿಯಿಂದ ಇರ್ತೈತಿ, ಯಾವಾಗೂ ಅಧಿಕಾರಿಗಳ ಕೂಡ. ಹೊಸ ತಹಶೀಲ್ದಾರ್ ಸಾಹೇಬ್ರು ಇದ್ದಾರೆ, ಹೊಸ ಪಿ ಎಸ್ ಸಾಹೇಬ್ರು ಇದ್ದಾರೆ, ಇಬ್ರು ಯುವಕರಿದ್ದಾರೆ, ಹೊಸ ಜೋಡಿಗೆ ನಿಮ್ಮ ಒಳ್ಳೆ ಸಾಥ್ ಇರಲಿ ಅಂತ ಹೇಳ್ತಾ ಈ ವರ್ಷ ಗಣೇಶೋತ್ಸವ ವಿಜೃಂಭಣೆಯಿಂದ, ಭಕ್ತಿಯ ಪರಾಕಾಷ್ಠೆಯಿಂದ, ಶಾಂತ ರೀತಿಯಿಂದ ನೆರವೇರಲಿ ಅಂತ ಆ ಗಣೇಶನನ್ನೇ ಪ್ರಾರ್ಥಿಸ್ತಾ ಇಲ್ಲಿ ನೀವೆಲ್ಲರೂ ಹಾಜರಿದ್ದಂತ ನಿಮ್ಮೆಲ್ಲರಿಗೂ ವಂದಿಸ್ತಾ ನನಗೂ ಎರಡು ಮಾತು ಮಾಡ್ಲಿಕ್ಕೆ ಅವಕಾಶ.
ಪಿಎಸ್ಐ ರಾಘವೇಂದ್ರ ಖೋತ್ ಮಾತನಾಡಿ, ಪ್ರತಿ ಮಂಡಳಿಯ ವಾಟ್ಸಪ್ ಗುಂಪು ಮಾಡಿ ಪೊಲೀಸ್ ಇಲಾಖೆಯಿಂದ ಬರುವ ಸುತ್ತೋಲೆ ಪಾಲನೆ ಮಾಡುತ್ತಾ ಒಟ್ಟಾಗಿ ಸಹಕಾರದಿಂದ ಶಾಂತಿ ಸುವ್ಯವಸ್ಥೆ ರೀತಿಯಲ್ಲಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬ ಆಚರಿಸಲು ಸಹಕರಿಸಬೇಕು. ದಿನಾಂಕ ಇಪ್ಪತ್ತರಿಂದ ಪೊಲೀಸ್ ಠಾಣೆಯಲ್ಲಿ ಪರವಾನಗಿ ನೀಡಲು ಚಾಲನೆ ನೀಡಲಾಗುವುದು. ಗಣೇಶನ ವಿಸರ್ಜನೆ ಸಮಯದಲ್ಲಿ ಕರ್ಕಶ ಶಬ್ದ ಮಾಡುವ ಡಿಜೆ ಡಾಲ್ಬಿಗಳನ್ನು ಹಚ್ಚುವುದನ್ನು ಸರ್ಕಾರ ಸಂಪೂರ್ಣ ನಿಷೇಧಿಸಿದೆ. ಸಾಂಪ್ರದಾಯಿಕ ವಾದ್ಯಗಳನ್ನು ಬಳಸಿಕೊಳ್ಳಬಹುದು. ಮದ್ಯ ಸೇವನೆ ಮಾಡಿ ಗಲಭೆಗೆ ಅವಕಾಶ ಮಾಡುವಂತವರ ಮೇಲೆ ಮುಲಾಜಿಲ್ಲದೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಸಾರ್ವಜನಿಕರು ಭಾವೈಕ್ಯತೆಯಿಂದ ಎರಡೂ ಹಬ್ಬಗಳನ್ನು ಆಚರಿಸಲು ಇಲಾಖೆ ಜೊತೆಗೆ ಸಹಕರಿಸಬೇಕೆಂದರು.
ಪೊಲೀಸ್ ಠಾಣಾ ಹದ್ದಿಯಲ್ಲಿ ಒಟ್ಟು ಎಲ್ಲ ಹಳ್ಳಿಗಳಲ್ಲಿ ಕಾಗವಾಡ ಹಿಡ್ಕೊಂಡು ನಮ್ದು ಇಪ್ಪತ್ತೆರಡು ಗ್ರಾಮಗಳೇನು ಬರ್ತಾವಲ್ಲ, ಎಲ್ಲ ಗ್ರಾಮಗಳು ಕೂಡಿ ಮುನ್ನೂರ ಐವತ್ತೈದು ಗಣೇಶ ಸ್ಥಾಪನೆ ಆಗ್ತಾ ಇದ್ದಾವೆ. ಈಗ ನಮಗೆ ಬಂದಿರತಕ್ಕಂಥ ಮಾಹಿತಿ, ನಾವು ಕಲೆಕ್ಟ್ ಮಾಡಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಮುನ್ನೂರ ಐವತ್ತೈದು ಗಣೇಶ ಇದೆ.
ನಮಗೆ ಐದನೇ ದಿನ, ಏಳನೇ ದಿನ, ಒಂಬತ್ತು, ಹನ್ನೊಂದು, ಹದಿಮೂರು, ಹದಿನೈದು ಈ ತರ ಹೋಗ್ತಾ ಇರ್ತವೆ. ಐದನೇ ದಿನಕ್ಕೆ ಐವತ್ತೊಂಬತ್ತು ಗಣೇಶ ಇದೆ, ಆರನೇ ದಿನಕ್ಕೆ ಹತ್ತು ಗಣೇಶ ಇದೆ, ಏಳನೇ ದಿನಕ್ಕೆ ನಮಗೆ ನೂರ ಐವತ್ತೊಂಬತ್ತು ಗಣೇಶ ಇದೆ, ಆಮೇಲೆ ಆರನೇ ದಿನಕ್ಕೆ ಹದಿನೈದು ಗಣೇಶ, ಎ- ಓ ಎಂಟನೇ ದಿನಕ್ಕೆ ಹದಿನೈದು ಗಣೇಶ, ಒಂಬತ್ತನೇ ದಿನಕ್ಕೆ ಮತ್ತೆ ಅರವತ್ತೊಂಬತ್ತು ಗಣೇಶ ಇದೆ. ಈ ಪ್ರಕಾರ ಗಣೇಶ ವಿಸರ್ಜನೆ ಮಾಡ್ತೀವಿ ಅಂತ ತಾವೇ ಮಾಹಿತಿಯನ್ನ ಕೊಟ್ಟಿದ್ದೀರಿ. ಆ ಮಾಹಿತಿ ಪ್ರಕಾರ ನಾವು ತಮ್ಮ ಕಡೆದಿಂದ ತಗೊಂಡಿದ್ವಿ. ಮತ್ತೇನಾದ್ರು ಬದಲಾವಣೆ ಇದ್ರೂ ಕೂಡ ನೀವು ಸ್ಥಾಪನೆ ಮಾಡೋಕ್ಕಿಂತ ಮುಂಚೆನೆ ನಮಗೆ ತಿಳಿಸ್ಬೇಕು. ಇಲ್ಲ ಸರ್, ನಾವು ಐದನೇ ದಿನಕ್ಕೆ ಹೋಗತ್ತೆ ಅಂತ ಕೊಟ್ಟಿದ್ವಿ, ಅದು ನಾವು ಏಳನೇ ದಿನಕ್ಕೆ ವಿಸರ್ಜನೆ ಮಾಡ್ತಾ ಇದ್ದೀವಿ, ಅಥವಾ ಏಳನೇ ದಿನಕ್ಕೆ ಹೋಗತ್ತೆ ಅಂತ ಕೊಟ್ಟಿದ್ವಿ, ಅದನ್ನ ಐದನೇ ದಿನಕ್ಕೆ ವಿಸರ್ಜನೆ ಮಾಡ್ತಾ ಇದ್ದೀವಿ ಅಂತ ಅದನ್ನ ತಿಳಿಸಿದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಬಂದೋಬಸ್ತನ್ನ ಯೋಜನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇದನ್ಗೆ ಸಿಂಗಲ್ ವಿಂಡೋ ಸಿಸ್ಟಮ್ ಅನ್ನ ಮಾಡ್ತಾ ಇದೀವಿ. ನಮ್ಮ ಪೊಲೀಸ್ ಠಾಣೆಯಲ್ಲಿ ತಾವು ಯಾರು ಊರವ್ರು ಇರ್ತೀರಲ್ಲ, ತಮ್ಮ ಪಂಚಾಯತಿಯಿಂದ ಒಂದು ಪರ್ಮಿಷನ್ ತಗೊಂಡ್ಬಂದು ನೆಕ್ಸ್ಟ್ ಕೆ ಇ ಬಿ ಅವ್ರದ್ದು, ನಮ್ಮದು ಮತ್ತೆ ಸ್ಪೀಕರ್ ಪರ್ಮಿಷನ್ ಅನ್ನ ನಮ್ಮ ಠಾಣೆಯಲ್ಲೇ ಕೊಡ್ತೀವಿ. ಅದಕ್ಕೆ ಸಂಬಂಧಪಟ್ಟದ ಡಾಕ್ಯುಮೆಂಟ್ಸ್ ಏನಿರ್ತಾವ ತಾವು ಕೊಟ್ಟು, ಆಮೇಲೆ ಸ್ಪೀಕರ್ ಚಲನ್ ಏನ್ ತುಂಬೋದಿರತ್ತೆ ಅದನ್ನ ಕಟ್ಕೊಂಡ್ಬಂದ್ರೆ ಸ್ಪೀಕರ್ ಪರ್ಮಿಷನ್ ಕೂಡ ನಾವು ಠಾಣೆಯಲ್ಲೇ ಕೊಡ್ತೀವಿ. ಅದಕ್ಕೆ ಪರ್ಮಿಷನ್ ಅನ್ನ ನಾವು ಇಪ್ಪತ್ತನೇ ತಾರೀಕು ಅದಕ್ಕೆ ತಾವು ಬಂದು ಎಲ್ಲರೂ ಕೂಡ ಆ ಪರ್ಮಿಷನ್ ಅನ್ನು ಕಡ್ಡಾಯವಾಗಿ ತಗೊಳ್ರಿ. ಮುಂದೆ ಆಗ್ತಕ್ಕಂಥ ಅನಾಹುತ ಏನೇ ಇದ್ರೂ ಕೂಡ ಗೊತ್ತಾಗುತ್ತೆ. ಮತ್ತು ಈ ಸಾರಿ ನಾವು ಒಂದು ಕಂಡೀಷನ್ ಏನು, ಪರ್ಮಿಷನ್ ಬರ್ಬೇಕಾದ್ರೆ ಒಂದು ಗಣೇಶ್ ಮಂಡಳಿ ವತಿಯಿಂದ ಕೇವಲ ಒಬ್ಬರೇ ಪರ್ಸನ್ ಬರ್ತಕ್ಕದ್ದಲ್ಲ, ಹತ್ತು ಮಿನಿಮಮ್ ಹತ್ತು ಜನರದ ಹೆಸರು, ಅವ್ರ ಫೋನ್ ನಂಬರು, ಅವ್ರ ಸೈನ್ ಇರ್ಬೇಕು ನಮಗೆ. ಒಂದು ಗಣೇಶ ಮಂಡಳ ಸ್ಥಾಪನೆ ಮಾಡ್ತಾ ಇದ್ದೀರಿ ಅಂದ್ರೆ ಅಲ್ಲಿ ಹತ್ತು ಯುವಕರು, ಅವ್ರದ್ದು ಹತ್ತು ಫೋನ್ ನಂಬರು ಮತ್ತೆ ಒಂದು ಸೈನ್ ವೈಟ್ ಪೇಜ್ ಮೇಲೆ ಕೊಡ್ಬೇಕು, ಅದು ಕಡ್ಡಾಯವಾಗಿರತ್ತೆ. ಮತ್ತೆ ಯಾವುದೇ ಗಣೇಶವನ್ನು ಸ್ಥಾಪನೆ ಮಾಡ್ಬೇಕಾದ್ರೆ ಯಾವುದು ದಾರಿಗೆ ಅಡೆತಡೆ ಆಗ್ಬಾರ್ದು. ತಾವು ಹಾಕ್ತ ಹಾಕ್ತಿರ್ತಕ್ಕಂಥ ಪೆಂಡಲ್ ಇದೆ, ಅಡೆತಡೆ ಆಗ್ಬಾರ್ದು. ಈಗಂದ್ರೆ ಏಳು ದಿನ, ಒಂಬತ್ತು ದಿನ, ಹದಿನೈದು ದಿನ ಕೂಡಿಸ್ತಿರ್ತೀವಿ, ಏನೋ ಒಂದ್ ದಿನ ಅದು ಆದ್ರೆ ಏನ್ ತೊಂದರೆ ಆಗಲ್ಲ. ಯಾರು ಕೂಡ ಆ ಗಣೇಶ್ ಮಂಡಳಿ ಬಿಟ್ಟು ಹೋಗ ಹೋಗ್ತಕ್ಕದಂದ್ರೆ ಇಬ್ಬರು ಜನಕ್ಕೆ ಅಲ್ಲಿ ಜವಾಬ್ದಾರಿ ಕೊಟ್ಟು ಅವ್ರಿಗೆ ಇರ್ಬೇಕು. ಡೇ ಆಯ್ತು, ನೈಟ್ ಆಯ್ತು. ಯಾಕಂದ್ರೆ ತಾವು ಎಲ್ಲೋ ಹೋದಾಗ ಯಾವ್ದೋ ಒಂದು ಗಾಳಿ ಬಿಟ್ಟು, ಗಾಳಿ ಬಿಟ್ಟಾಗ ಒಂದು ದೀಪ ಕೆಳಗಡೆ ಬಿತ್ತು, ಬಿಡ್ ದೀಪ ಕೆಳಗಡೆ ಬಿದ್ದು ಅಲ್ಲಿ ಏನೋ ಬೆಂಕಿ ಹತ್ತಿ ಅನಾಹುತ ಆದ್ರೆ ಮುಂದೆ ಆಗ್ತಕ್ಕಂಥ ಸಮಸ್ಯೆಗೆ ಹಲವಾರು ವಿಧ ಬೇರೆ ಬೇರೆ ರೂಪ ಪಡ್ಕೊಳ್ತಾವ. ಆ ಕಾರಣಕ್ಕೆ ಏನಂದ್ರೆ ಆ ಹತ್ತು ಜನ ಯಾರು ಇರ್ತಾರಲ್ಲ ಅವ್ರು ಮಸ್ಟ್ ಅಂಡ್ should ಅವರೇ ಜವಾಬ್ದಾರರು. ಅಲ್ಲಿ ಏನೇ ಆದ್ರೂ ಕೂಡ ಅದರದ ಹೊಣೆಗಾರಿಕೆ ಅವ್ರ ಮೇಲೇನೆ ಇರುತ್ತೆ. ಆಮೇಲೆ ಇನ್ನೊಂದು ಗಣೇಶ್ ಮೂರ್ತಿಯ ಹೈಟು ಪ್ಲಸ್ ಅದು ಎಷ್ಟು ದೊಡ್ಡದಿದೆ ಅದನ್ನ ನೋಡ್ಕೊಂಡು ಟ್ರ್ಯಾಕ್ಟರಲ್ಲಿ ನೀವು ಡೆಕೋರೇಷನ್ ಅನ್ನ ಮಾಡಬೇಕು. ವಿಸರ್ಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನ್ ಮಾಡ್ತೀವಿ ನಾವು, ಗಣೇಶ್ ಎಂಟು ಫೀಟು ಒಂದು ಹನ್ನೆರಡು ಫುಟ್ ಡೆಕೋರೇಷನ್ ಮಾಡಿದ್ರೆ ಮೇಲ್ಗಡೆ ಎಲ್ಲೋ ಹತ್ತಿರತ್ತೆ. ಆ ತರ ಆಗ್ಲಾರ್ದಂಗೆ ಮುಂಚಿತವಾಗಿ ಆ ದಾರಿ ಆಯ್ತು ಅದನ್ನ ಕಂಪ್ಲೀಟ್ ಆಗಿ ನೋಡ್ಕೊಂಡು ಡೆಕೋರೇಷನ್ ಅನ್ನ ಮಾಡ್ಬೇಕು. ಅಲ್ಲೇ ತಾವು ಏನಾದ್ರು ಕಾರ್ಯಕ್ರಮ ಸ್ಟೇಜ್ ಪ್ರೋಗ್ರಾಮ್ ಮಾಡಕ್ ಹಚ್ತಿರಲ್ಲ, ಅದಕ್ಕೆ ಸ್ಪೀಕರ್ ಅಂತಾರೆ. ಡಿ ಜೆ ಅಂದ್ರೆ ಇದು ದೊಡ್ಡ ದೊಡ್ಡ ಸೌಂಡ್ ಬರುತ್ತೆ, ಅದಕ್ಕೆ ಯಾವುದೋ ಅವಕಾಶ ಇರಲ್ಲ. ಆಮೇಲೆ ಪಂಚಾಯತಿ ಅವ್ರದ್ದು, ಕೆ ಇ ಬಿ ಅವ್ರದ್ದು ಮತ್ತೆ ನಮ್ಮದು ಕೂಡ ಕಂಪಲ್ಸರಿ ಪರ್ಮಿಷನ್ ತಗೊಳ್ಳೋದಂತೂ ಅತ್ಯವಶ್ಯಕ ಇರುತ್ತೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಂಗಿಲ್ಲ. ಮತ್ತೆ ಇದ್ರ ಜೊತೆಗೆ ಅಲ್ಲಿ ನೀವು ಸಾಂಗ್ ಅನ್ನು ಪ್ಲೇ ಮಾಡ್ತಿರ್ತಾರಲ್ಲ, ಇನ್ನೊಂದು ಧರ್ಮಕ್ಕೆ ಅಥವಾ ಇನ್ನೊಂದು ಭಾಷೆಗೆ ಅಥವಾ ಇನ್ನೊಂದು ಯಾರಿಗೋ ತೊಂದರೆ ಆಗ್ತಕ್ಕಂಥ ಹಾಡುಗಳನ್ನ ಯಾರು ಕೂಡ ಪ್ಲೇ ಮಾಡ್ತಕ್ಕದ್ದಲ್ಲ. ಇದು ಸಾರ್ವಜನಿಕರಿಗೆ ಎಲ್ಲರಿಗೂ ಕೂಡ ತಿಳುವಳಿಕೆ. ಅಂದ್ರೆ ಒಬ್ರಿಗೆ ಅದರಿಂದ ತೊಂದರೆ ಆಗ್ತೈತಿ ಅಥವಾ ಒಂದು ಸಮಾಜಕ್ಕೆ ತೊಂದರೆ ಆಗ್ತೈತಿ ಅಂದ್ರೆ ಆ ತರ ಹಾಡನ್ನ ಪ್ಲೇ ಮಾಡೋ ಹಾಗಿಲ್ಲ.
ಆಮೇಲೆ ಯಾವುದೇ ಥರದ ಈ ನಾವು ಲಾಸ್ಟ್ ಟೈಮ್ ಒಂದು ಟೂ ತೌಸಂಡ್ ತರ್ಟೀನಲ್ಲಿ ಬೆಳಗಾವಿಯಲ್ಲಿ ಒಂದು ಅವಘಡ ಆಗಿತ್ತು. ಏನಂದ್ರೆ ಕೆ ಇ ಬಿ ಪರ್ಮಿಷನ್ ತಗೊಳ್ಳಲ್ದೆ ಹುಕ್ ಹಾಕಿದ್ರು, ಅದು ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿ ಇಬ್ಬರು ಜನ ಡೆತ್ ಆಗಿದ್ರು. ದಯವಿಟ್ಟು ಯಾರು ಕೂಡ ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಕಡ್ಡಾಯವಾಗಿ ಕೆ ಇ ಬಿ ಅವ್ರಿಗೆ ತಿಳಿಸಿ, ಅದು ಎಲ್ಲಿ ಕನೆಕ್ಷನ್ ತಗೋತಿರ್ತಾರಲ್ಲ ಅದನ್ನ ನೀಟಾಗಿ ಮೇಂಟೈನ್ ಮಾಡ್ರಿ. ಅಂಜೋದವ್ರಿಗೆ ಅಥವಾ ಯಾವ್ದಾದ್ರು ಡೊಳ್ಳು ಕುಣಿತ ಇಂಥವು ಏನಾದರೂ ಹೇಳ್ತಿದ್ರೆ ಅದಕ್ಕೆ ನಮ್ದು ಸಂಪೂರ್ಣ ಸಹಕಾರ ಇದೆ. ಅದ್ರ ನೀವು ಬುಕ್ ಮಾಡ್ಕೋಬಹುದು. ಅದ್ರ ಬುಕ್ ಮಾಡಕ್ ನಮ್ದೇನು ಅಭ್ಯಂತರ ಇರೋದಿಲ್ಲ. ಅದಕ್ಕೆಲ್ಲ ಸಾರ್ವಜನಿಕರು ಮ್ಯಾಕ್ಸಿಮಮ್ ತಾವು ಕ್ವಶನ್ ಕೇಳೋದು ಡಿ ಜೆದಾಗ ಕೇಳ್ತೀರಿ. ಡಿ ಜೆಗೆ ನಮ್ಮಲ್ಲಿ ಯಾವುದೂ ಅವಕಾಶ ಇಲ್ಲ, ನಾವಂತರೂ ಕೊಡಲ್ಲ.
ತಹಸೀಲ್ದಾರ್ ರವೀಂದ್ರ ಹಾದಿಮನಿ ಮಾತನಾಡಿ, ತಾಲೂಕಿನಲ್ಲಿ ಈ ಹಿಂದೆ ಯಾವುದೇ ಅಹಿತಕರ ಘಟನೆಗಳು ಸಂಭವಿಸಿಲ್ಲ. ಮುಂದೆಯೂ ಕೂಡ ಅದೇ ಪರಂಪರೆಯೊಂದಿಗೆ ಹಬ್ಬಗಳನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಆಚರಿಸಬೇಕು ಎಂದು ತಿಳಿಸಿದರು.
ಪಡಿಸ್ಕೊಂಡು ಪಾಲಿಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ಪಿ ಎಸ್ ಐ ಅವರು ಸವಿಸ್ತೃತವಾಗಿ ಚರ್ಚೆಯನ್ನ ಮಾಡಿದ್ದಾರೆ ಮತ್ತು ತಮಗೆ ತಿಳಿಸಿಕೊಟ್ಟಿದ್ದಾರೆ. ಇವು ಎರಡು ಹಬ್ಬಗಳು ಕೂಡಿ ಬರೋದ್ರಿಂದ ನಾವೆಲ್ಲರೂ ಕೂಡ ಸಹೃದಯವಂತರು, ಒಬ್ರಿಗೊಬ್ರು ಪ್ರತಿಸ್ಪಂದಿಸ್ತಕ್ಕಂಥವ್ರು ಮತ್ತು ಶ್ರಮಜೀವಿಗಳು ಮತ್ತು ಪ್ರೀತಿಯಿಂದ ಬದುಕ್ತಕ್ಕಂಥವ್ರು, ಸಾಮರಸ್ಯದಿಂದ ಬದುಕ್ತಕ್ಕಂಥವ್ರು. ಹಾಗಾಗಿ ಈ ಎರಡೂ ಹಬ್ಬಗಳನ್ನ ಎಲ್ಲರೂ ಕೂಡ್ಕೊಂಡು ಅತಿ ವಿಜೃಂಭಣೆಯಿಂದ ಶಾಂತಿಯುತವಾಗಿ ಆಚರಿಸಬೇಕಾಗಿರ್ತಕ್ಕಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗಾಗಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ, ಮಾನ್ಯ ಉಚ್ಚ ನ್ಯಾಯಾಲಯ ಹಾಗೂ ಸರ್ಕಾರದ ನಿರ್ದೇಶನಗಳು, ಆದೇಶಗಳು ಏನದಾವ ಅವೆಲ್ಲವನ್ನು ಕಡ್ಡಾಯವಾಗಿ ಪಾಲಿಸಿಕೊಂಡು ಆಚರಣೆ ಮಾಡಬೇಕು. ಹಾಗಾಗಿ ಯಾವುದಾದರೂ ಒಂದು ವಿಚಾರ ಬಂದಾಗ ಅದನ್ನ ತಾವೆಲ್ಲರೂ ಕೂಡಿಕೊಂಡು ಚರ್ಚೆ ಮಾಡಿ ಸಂಬಂಧಪಟ್ಟ ಇಲಾಖೆ ಜೊತೆಗೆ ಮಾತನಾಡಿಕೊಂಡು ಬಗೆಹರಿಸ್ಕೋಬೇಕು, ತೆಗೆದುಕೊಳ್ಳಬಾರದು. ಹಾಗಾಗಿ ಮತ್ತೊಂದು ಸಾರಿ ತಮ್ಮೆಲ್ಲರಿಗೂ ಹೇಳ್ತೀನಿ, ಕಾಗವಾಡ ತಾಲೂಕಿನಲ್ಲಿ ಎಲ್ಲ ಗಣೇಶ ಗಣೇಶೋತ್ಸವ ಮತ್ತು ಈದ್ ಮಿಲಾದ್ ಹಬ್ಬವನ್ನ ಅತ್ಯಂತ ಯಶಸ್ವಿಯಾಗಿ ವಿಜೃಂಭಣೆಯಿಂದ ಸಾಮರಸ್ಯದಿಂದ ಎಲ್ಲರೂ ನಾವು ಆಚರಿಸ್ತಾ ಯಶಸ್ವಿಯನ್ನಾಗಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಇಲ್ಲಿಗೆ.
ಹೆಸ್ಕಾಂ ಅಧಿಕಾರಿ ಡಿಎಸ್ ಅರಳಿಕಟ್ಟಿ ಮಾತನಾಡಿ, ಗಣೇಶ ಮಂಡಳಗಳಿಗೆ ವಿದ್ಯುತ್ ಪರವಾನಗಿ ತೆಗೆದುಕೊಳ್ಳುವ ಕುರಿತು ಮತ್ತು ವಿದ್ಯುತ್ ಸುರಕ್ಷತಾ ಕ್ರಮಗಳ ಕುರಿತು ಮಾರ್ಗದರ್ಶನ ಮಾಡಿದರು.
ಪರ್ಮಿಷನ್ ತಗೊಳ್ಳೇಬೇಕು. ಯಾಕಂದ್ರೆ ಈಗ ನಮ್ಮ ಮಾನ್ಯ ಪಿ ಎಸ್ ಐ ಸಾಹೇಬ್ರಿಗೆ ಹೇಳಿದಾಗ ಬೆಳಗಾವ್ದಾಗ ಆಗಿರೋದು ಒಂದು ತೊಂದರೆ ಹೇಳಿದ್ರು ಅವರು, ಹೌದಿಲ್ಲ? ಅಂಥದ್ದು ಈಗ ನಮ್ಮಲ್ಲಿ ಯಾವುದು ಆಗಿಲ್ಲ, ಬಟ್ ಮುಂದೆ ಆಗೋದು ಬೇಡ, ಕರೆಕ್ಟಾ? ಅದಕ್ಕೆ ಎಲ್ಲರೂ ಟೆಂಪರರಿ ಕನೆಕ್ಷನ್ ತಗೊಂಡು ಹಾಂ
ಮುಖಂಡರಾದ ಶಿವಾನಂದ್ ನವಿನಾಳೆ ಮಾತನಾಡಿ, ಜಿಲ್ಲೆಯಾದ್ಯಂತ ಡಾಲ್ಬಿಗೆ ಅವಕಾಶ ನೀಡದಿರುವುದನ್ನು ನಾವು ಸ್ವಾಗತಿಸುತ್ತೇವೆ. ಆದರೆ ಕಳೆದ ವರ್ಷ ಅಥಣಿ, ಚಿಕ್ಕೋಡಿ ಸೇರಿದಂತೆ ಅನೇಕ ಕಡೆ ಡಾಲ್ಬಿಗೆ ಅವಕಾಶ ನೀಡಿ ನಮ್ಮಲ್ಲಿ ಮಾತ್ರ ಅವಕಾಶ ನೀಡಿಲ್ಲ. ಈ ರೀತಿ ಆಗಬಾರದು. ಜಿಲ್ಲೆಯಾದ್ಯಂತ ಡಾಲ್ಬಿಗೆ ನಿಷೇಧ ಮಾಡಿ ರಾಜಕೀಯ ಒತ್ತಡದಿಂದಾಗಿ ತಾರತಮ್ಯ ಮಾಡಬೇಡಿ ಎಂದರು.
ಕೂಡ ನಮ್ಮ ವಿಶೇಷವಾಗಿ ಕಾಗವಾಡ ತಾಲೂಕದ ಮಾತ್ರ ಮಾತಾಡ್ತಾ ಇದ್ದೇನೆ ಸರ್. ನಾನು ಎಲ್ಲಿಯೂ ಕೂಡ ಅಹಿತಕರ ಘಟನೆ ಆಗಿಲ್ಲ. ಪೊಲೀಸ್ ಇಲಾಖೆ ಸಹಕಾರ ಸಹಯೋಗ ಭಾಳ ದೊಡ್ಡದೈತಿ ನಿಮ್ಮದ್ರಿ. ಪ್ರತಿ ವರ್ಷನೂ ನೀವು ನಮ್ಗೆ ಭಾಳಷ್ಟು ಗಣೇಶ ಚತುರ್ಥಿ ಯಾವ ರೀತಿ ಮಾಡ್ಬೇಕಂದಿದ್ದೀವಿ ಅದಕ್ಕೆಲ್ಲ ಕೂಡ ನೀವು ಪ್ರೋತ್ಸಾಹವನ್ನು ಕೊಡ್ತಾ ಬಂದಿದ್ದೀರಿ ನಮಗೆ. ಆದ್ರೆ ಕೆಲವೊಂದು ವಿಷಯದಾಗ ಹೆಂಗೈತಂದ್ರಿ, ಒಂದು ಕಡೆ ಸರ್ ಡಾಲ್ಬಿ ಹಚ್ತಾರ್ರಿ, ಒಂದು ಕಡೆ ಡಾಲ್ಬಿಗೆ ಪರ್ಮಿಷನ್ ಕೊಡಂಗಿಲ್ಲ. ನಮ್ಮೂರಾಗ ರೀ, shiraguppi ನಮ್ಮೂರ್ರಿ, ಅಲ್ಲೇ ಸೈಡ್ಗೆ ರೀ ಇಂಗ್ಳ್ಯಾಗ ಹಚ್ತಾರ್ರಿ, ಗೌಟನ್ದಾಗ ಡಾಲ್ಬಿ ಹಚ್ತಾರ್ರಿ, ನಮ್ಮೂರಾಗ ಡಾಲ್ಬಿ ಇರಂಗಿಲ್ಲ ರೀ. ಅಂದ್ರೆ ಪ್ರತಿ ವರ್ಷ ನಾವು ಡಾಲ್ಬಿ ಹಚ್ಚಿದೇವ್ರಿ. ಈ ಒಂದೇ ವರ್ಷ ನಮಗೆ ಡಾಲ್ಬಿ ಪರ್ಮಿಷನ್ ಸಿಕ್ಕಿಲ್ರಿ. ಹೋದ ವರ್ಷ ಹಚ್ಚಿದ್ರು ರೀ, ಅರ್ಧಕ್ಕೆ ಬಂದು ಮೇಡಮ್ ಹಿಡಿದ್ರ ನಮಗೆ ರೀ. ಎಸ್ ಪಿ ಸಾಹೇಬ್ರು ಒಬ್ರ ಅಲ್ರಿ ಸರ್, ಜಿಲ್ಲಾಕ್ಕೆ ಎಸ್ ಪಿ ಸಾಹೇಬ್ರು ಒಬ್ರ ರೀ, ನಮ್ಮ ಅಥಣಿ ವಿಭಾಗಕ್ಕೆ ಡಿ ಎಸ್ ಪಿ ಸಾಹೇಬ್ರು ಒಬ್ರ ರೀ. ಅಥಣ್ಯಾಗ ಡಾಲ್ಬಿ ಹಚ್ತಾರ್ರಿ, ಅಲ್ಲಿ ಶಾಸಕರು ಹೇಳ್ರಿ ಅಂತ ಹೇಳ್ತಾರೆ, ಇಲ್ಲಿ ಡಾಲ್ಬಿ ಹಚ್ತಾರ್ರಿ. ಇಲ್ಲಿ ಶಾಸಕರು ಹೇಳ್ರಿ, ಇಲ್ಲಿ ಪರ್ಮಿಷನ್ ಕೊಡಂಗಿಲ್ಲ ಸರ್. ಮತ್ತು ನಾವು ಇಲ್ಲಿವರೆಗೂ ಪೊಲೀಸ್ ಇಲಾಖೆ ಜೊತೆಗೆ ಬಹಳಷ್ಟು ಸಹಕಾರದಿಂದನ ಎಲ್ಲ ಕಾರ್ಯಕ್ರಮಗಳು ಮಾಡ್ಕೋತ ಬಂದಿದ್ದೇವ್ರಿ. ದಯವಿಟ್ಟು ವಿನಂತಿ ಐತೆ, ಏನೈತಂದ್ರಿ, ನೀವು ಕೊಡಂಗಿಲ್ಲ ಬೆಳಗಾವಿ ಜಿಲ್ಲಾದಾಗ ಎಲ್ಲೂ ಕೊಡಬೇಡ್ರಿ. ಕೊಟ್ರಿ ಬೆಳಗಾವಿ ಜಿಲ್ಲಾಕ್ಕೆ ಎಲ್ಲ ಕಡೆ ಕೊಡ್ರಿ ಸರ್. ಮತ್ತು ನಿಮ್ಮ ಸಹಾಯ ಸಹಕಾರದೊಂದಿಗೆನ ಕಾರ್ಯಕ್ರಮ ಮಾಡ್ತೇವೆ ನಾವು, ನಿಮ್ಮನ್ನ ಬಿಟ್ಟು ಎಲ್ಲೂ ಇಲ್ಲ ಸರ್. ನಿಮ್ಮ ಆದೇಶ ಏನೈತಿ, ನಿಮ್ಮ ಆದೇಶ ಪ್ರಕಾರನ ಮಾಡ್ತೀವಿ. ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡತ್ತೀರಿ ಅಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ. ಎಷ್ಟು ಬೇಸ್ ಕೊಡ್ರಿ, ಎಷ್ಟು ಟಾಪ್ ಕೊಡ್ರಿ, ಅಟ್ಟ ಟಾಪ ಅಟ್ಟ ಬೇಸ ಅಟ್ಟ ಸೌಂಡ್ ಇಟ್ಟು ಆ ಟೈಮ್ದೊಳಗಡೆ ಮುಗಿಸ್ಕೊಡ್ತಕ್ಕಂಥದ್ದು ಕಾಯ ವಾಚ ಮನಸ್ಸ ನಾವು ಕೆಲಸ ನಿಮ್ಮ ಜೊತೆಗೆ ನಾವು ಪೊಲೀಸ್ ಇಲಾಖೆಗೆ ಸಹಕಾರದೊಂದಿಗೆನ ಮಾಡ್ತೀವಿ. ಎಲ್ಲೂ ನಮ್ಮ ಕಡೆ ದ್ವಂದ್ವ ಆಯ್ತಂದ್ರೆ ಮುಂದಿನ ಸಲ ನೀವು ನಮಗೆ ಎಲ್ಲೂ ಯಾವ್ಯಾವ ಮಂಡಳಗಳು ನಿಮ್ಮ ಕಡೆ ಮುನ್ನೂರ ಐವತ್ತೈದು ಮಂಡಳಗಳು ಅದಾವ್ರಿ, ಮುನ್ನೂರ ಐವತ್ತೈದು ಮಂಡಳಗಳ ಹೆಸರು ನಿಮ್ಮ ಕಡೆ ಅದಾವ್ರಿ. ಹತ್ತತ್ತು ಜನರ ಸದಸ್ಯರು ನಂಬರು ತಗೊಳ್ತಾ ಇದ್ದೀರಿ, ಹೆಸರು ತಗೊಳ್ತಾ ಇದ್ದೀರಿ ನೀವು. ಅದನ್ನ ಬ್ಲ್ಯಾಕ್ ಲಿಸ್ಟ್ದಾಗ ಹೋಗದ ಬಿಡ್ರಿ ಸರ್. ಯಾರು ನಿಮ್ಮ ಮಾತು ಕೇಳಂಗಿಲ್ಲ ಅವ್ರು ಬ್ಲ್ಯಾಕ್ ಲಿಸ್ಟ್ದಾಗ ಹೋಗಿರಿ. ಆದ್ರೆ ಪರ್ಮಿಷನ್ ಕೊಡತ್ನ್ಯಾಗ ತಾರತಮ್ಯ ಆಗಬಾರ್ದ್ರಿ. ಹತ್ತನೇ ಒಳಗಡೆ ಸೌಂಡ್ ಹಚ್ತಾರೆ ಸರ್, ಕಾಗವಾಡದಾಗ ಇರಂಗಿಲ್ಲ ರೀ. ನಾವು ಮಹಾರಾಷ್ಟ್ರ ಇಲ್ಲ ಸರ್, ನಾವು ಸ್ವಲ್ಪ ಹೆಂಗೈತಂದ್ರಿ, ಮರಾಠಿ ನಮ್ಮಲ್ಲಿ ಹೆಚ್ಚು ಸಂಪರ್ಕ ಇರೋದ್ರಿಂದ ಗಣೇಶ ಚತುರ್ಥಿ ಮಹಾರಾಷ್ಟ್ರದಾಗ ಸ್ವಲ್ಪ ಹೆಚ್ಚೈತಿ, ಅದರ ಪ್ರಭಾವ ನಮ್ಮಲ್ಲಿ ಐತ್ರಿ. ಮತ್ತು ಈಗಾಗಲೇ ಏನಾಗ್ಯದ ಅಂದ್ರೆ ಕೆಲವೊಂದಿಷ್ಟು ಅಮೌಂಟ್ ನಾವು ಕೊಟ್ಟೇವು ಸರ್ ಈಗ ಡಾಲ್ಬಿದವ್ರಿಗೆ. ಪ್ರತಿ ವರ್ಷನೂ ಕೊಟ್ಟಿದ್ದೇವೆ ಸರ್, ಹೋದ ವರ್ಷನೂ ಕೊಟ್ಟಿದ್ದೀವಿ ನಾವು, ಹೋದ ವರ್ಷನೂ ಹಚ್ಚಿದೇವ್ರಿ, ಹೋದ ವರ್ಷನೂ ಹಚ್ಚಿದೇವ್ರಿ ನಾವು ಡಾಲ್ಬಿ. ಹೋದ ವರ್ಷ ಮೇಡಮ್ ಬೇಡ ಅಂದ್ರು ಕೂಡ ಮೇಡಮ್ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಹಚ್ಚಿದೇವ್ರಿ. ಮೇಡಮು ಸಹಕಾರ ಮಾಡ್ರಿ ನಮಗೆ ರೀ. ಆದ್ರೆ ನಮ್ಮಲ್ಲೇ ಕೆಲವೊಂದಿಷ್ಟು ದ್ವಂದ್ವ ಅದಕ್ಕೆ ಮೇಡಮ್ ಬಂದ್ರಲ್ಲಿ.
ಅದಕ್ಕೆ ವಿಶೇಷವಾಗಿ ಏನೈತಂದ್ರೆ ನೀವು ಜಿಲ್ಲೆ ಜಿಲ್ಲಾದ್ಯಂತ ಅಥವಾ ನಮ್ಮ ರಾಜ್ಯದಾಗ ಎಲ್ಲೂ ಹಚ್ಚಂಗಿಲ್ಲ ಅಂದ್ರೆ ಯಾಕೆ ಏನಾಗ್ತದೆ ಸರ್, ನಮಗೆ ಮಲತಾಯಿ ಧೋರಣೆ ಆಗ್ತಾ ಇದೆ. ನಮ್ಮ ಕಾಗವಾಡ ತಾಲೂಕಕ್ಕ ಮಲತಾಯಿ ಧೋರಣೆ ಆಗ್ತಾ ಇದೆ. ಒಂದ್ ಕಡೆ ಕೊಡ್ತೀರಿ, ಒಂದ್ ಕಡೆ ಕೊಡಂಗಿಲ್ಲ. ಅದಕ್ಕೆ ಮೊನ್ನೆ ಡಿ ಎಸ್ ಪಿ ಸಾಹೇಬ್ರಲ್ಲಿ ವಿನಂತಿ ಏನೈತೆ ಅಂತ ಹೇಳಿದ್ರೆ, ಸರ್ ತಮ್ಮ ವಿಭಾಗದಾಗ ತಮ್ಮ ನೇತೃತ್ವ ಒಳಗಡೆ ತಾವು ಏನು ಹೇಳ್ತೀರಿ ಕಿವಿ ಮಾತು, ಅದಕ್ಕೆ ನಾವು ಬದ್ಧದೇವ್ರಿ. ನಿಮ್ಮ ವ್ಯಾಪ್ತಿ ಒಳಗಡೆ ಎಲ್ಲಿ ಕೊಡ್ತಿರಲ್ಲ ಅದೇ ರೀತಿ ರೂಲ್ಸ್ ಇಟ್ಕೊಂಡು ನಮಗೂ ಕೊಡ್ರಿ ಅಂತ ಹೇಳಿ ವಿನಂತಿ ಮಾಡ್ತೇನೆ ಸರ್. ಮತ್ತೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ನಾವು ಗಣಪತಿಗಳನ್ನ ಮ್ಯಾಕ್ಸಿಮಮ್ ಏನೈತಿ ಸರ್, ಹೊಳೆಯಾಗ ನಮ್ಮ ಕೃಷ್ಣಾ ನದಿ ಬಿಡ್ತೀವಿ. ಕೃಷ್ಣಾ ನದಿಗೆ ಆಗಿಲ್ಲ ಅಂದ್ರೆ ಕೆಲವೊಂದಿಟ್ಟು ನಾವು ಸಾರ್ವಜನಿಕ ಆ, ಹೊಂಡಗಳು ಮಾಡ್ಕೊಂಡಿದ್ದೀವಿ. ಹೊಂಡದಾಗ ಸರ್ ನಾವು ಪ್ರತಿ ವರ್ಷದಂತೆ ಗಣೇಶ್ ವಿಸರ್ಜನೆ ಮಾಡ್ತೀವಿ. ಎಲ್ಲಿಯೂ.
ಈ ವೇಳೆ ತಹಸೀಲ್ದಾರ್ ರವೀಂದ್ರ ಹಾದಿಮನಿ, ಡಿವೈಎಸ್‌ಪಿ ಪ್ರಶಾಂತ್ ಮುನ್ನೋಳಿ, ಸಿಪಿಐ ಸಂತೋಷ್ ಹಳ್ಳೂರ್, ಪಿಎಸ್‌ಐ ರಾಘವೇಂದ್ರ ಖೋತ್, ಅಪರಾಧ ವಿಭಾಗದ P S I M R Aland, A S I L N Kumbari, HESCOM ಅಧಿಕಾರಿ ಡಿಎಸ್ ಅರಳಿಕಟ್ಟಿ, ಮುಖಂಡರಾದ ಕಾಕಾ ಪಾಟೀಲ್, ಶಿವಾನಂದ್ ನವಿನಾಳೆ, ವಿನಾಯಕ್ ಚೌಗ್ಲಿ, ಸಚಿನ್ ಕವಟಗಿ, ಪ್ರಕಾಶ್ ಚೌಗ್ಲಿ, ಪೊಲೀಸ್ ಸಿಬ್ಬಂದಿಗಳಾದ ವಿಜಯ್ ನರಗಟ್ಟಿ, ಸುರೇಶ್ ನಂದಿವಾಲೆ, ಎಸ್ಡಿ ದೇವರ್ಷಿ ಸೇರಿದಂತೆ ಗಣೇಶ ಮಂಡಳದ ಸದಸ್ಯರು, ತಾಲೂಕಿನ ಮುಖಂಡರು, ಸಾರ್ವಜನಿಕ ಗಣೇಶ ಮಂಡಳಗಳ ಪದಾಧಿಕಾರಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಎಎಸ್ಐ ಎಲ್ಎನ್ ಕುಂಬಾರಿ ವಂದಿಸಿದರು.
ವೃತ್ತ ನಿರೀಕ್ಷಕರು ಸಾಹೇಬರಿಗೆ, ಸಿ ಬಿ ಎಸ್ ಅವರಿಗೆ ಬರಬೇಕು ಅಂತ ಅವರು ಕೂಡ ಕೇಳಿಕೊಂಡಾಗ ಅವರು ಕೂಡ ಇವತ್ತು ಈ ಸಭೆಗೆ ಬಂದಿರುತ್ತಾರೆ. ಅವರು ಕೂಡ ನಮ್ಮ ಕಾಗವಾಡ ಠಾಣೆ ವತಿಯಿಂದ ವಂದನೆಗಳು ಸಲ್ಲಿಸ್ತೇನೆ. ಅಷ್ಟಲ್ಲದೆ ನಮ್ಮ ಪ್ರತಿ ಕಾರ್ಯಕ್ರಮಕ್ಕೆ ಹಾಗೂ ಶಾಂತ ಸಭೆಯಲ್ಲಿ ಏನೇ ಇರಲಿ, ಪತ್ರಿಕಾ ಮಾಧ್ಯಮದವರಿಗೆ ತಾವು ಬರಬೇಕು ಅಂತ ಕೇಳಿಕೊಂಡಾಗ ಈ ಮಳೆಯಲ್ಲೂ ಕೂಡ ಅವರು ನಾವು ನಮ್ಮ ಕರೆಗೆ ಓಟು ಬಂದಿರ್ತಾರೆ. ಅವರು ಕೂಡ ನಮ್ಮ ಠಾಣಾ ವತಿಯಿಂದ ವಂದನೆಗಳನ್ನು ಸಲ್ಲಿಸ್ತೇನೆ. ಮುಖ್ಯವಾಗಿ ಸಾರ್ವಜನಿಕರ.
ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.